ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಿವಪ್ರಸಾದ್. ಹುಲಿ ಹಾಲು ಕುಡಿದ್ರೆ ಧೈರ್ಯ ಬರುತ್ತಾ? ಕತ್ತೆ ಹಾಲು ಕುಡಿದವರು ಚುರುಕಾಗ್ತಾರ? ಹಾಗಾದರೆ ಒಂಟೆ ಹಾಲಿನ ಕಥೆ ಏನು? ಇದೇ ಇವತ್ತಿನ ವಿಶೇಷ ಹಾಲಿನ ಸತ್ವ. ನಮ್ಮ ಸುತ್ತಮುತ್ತ ಅನೇಕ ರೀತಿಯಾದಂಥ ಪ್ರಾಣಿಗಳಿದೆ. ಈ ಪ್ರಾಣಿಗಳು, ಸಾಕಷ್ಟು ಪ್ರಾಣಿಗಳು ಹಾಲನ್ನು ಕೂಡ ಕೊಡ್ತವೆ. ಆದರೆ ಈ ಹಾಲಿನಲ್ಲಿ ಏನು ಸತ್ವ ಇದೆ? ಯಾಕಂದರೆ ನಮ್ಮಲ್ಲಿ ಸಾಕಷ್ಟು ಕಥೆಗಳು ಕೂಡ ಇದೆ. ಒಂದು ನಂಬಿಕೆ ಏನಂದರೆ, ಹುಲಿಯ ಹಾಲನ್ನು ಕುಡಿದವರು ಸಾಕಷ್ಟು ಸ್ಟ್ರಾಂಗ್ ಆಗ್ತಾರೆ, ಅವರು ಧೈರ್ಯವಂತರಾಗ್ತಾರೆ, ಅವರು ಶಕ್ತಿಶಾಲಿಗಳಾಗ್ತಾರೆ, ಅಷ್ಟೇ ಒಂದು ಚುರುಕು ಬುದ್ಧಿಯವರಾಗ್ತಾರೆ ಅಂತಕ್ಕಂಥ ಒಂದು ಮಾತಿದೆ. ಮತ್ತೊಂದು ಕಡೆಗೆ ಎಮ್ಮೆ ಹಾಲನ್ನು ಕುಡಿದವರು ಮಂದ ಬುದ್ಧಿಯವರಾಗ್ತಾರೆ. ಯಾಕಂದರೆ ಎಮ್ಮೆ ಎಷ್ಟೇ ಹಾರ್ನ್ ಹೊಡೆದ್ರು ಕೂಡ ರಸ್ತೆಯಲ್ಲಿ ಬಿಟ್ಟು ಹೋಗೋದಿಲ್ಲ. ಅದೇ ರೀತಿ ಇವರು ಕೂಡ ಮಂದ ಬುದ್ಧಿಯವರಾಗ್ತಾರೆ, ಸ್ಲೋ ಆಗಿ ವರ್ಕನ್ನು ಮಾಡ್ತಾರೆ ಅಂತಕ್ಕಂಥ ಮತ್ತೊಂದು ನಂಬಿಕೆ ಇದೆ. ಇದರ ಜೊತೆಗೆ ಕತ್ತೆ ಹಾಲನ್ನು ಕುಡಿದಂಥ ಮಕ್ಕಳು ತುಂಬ ಚುರುಕಾಗ್ತಾರೆ ಅಂತಕ್ಕಂಥದ್ದನ್ನ ಹೇಳ್ತಾರೆ. ತಾಯಿ ಹಾಲು ಕೂಡ ತುಂಬ ಶ್ರೇಷ್ಠ. ಮೊದಲಿನ ಅರ್ಧ ಗಂಟೆಯಲ್ಲಿ ತಾಯಿಯ ಹಾಲನ್ನು ಕುಡಿದವರು ಜೀವನ ಪರ್ಯಂತ ರೋಗ ನಿರೋಧಕ ಶಕ್ತಿನ ಬೆಳೆಸ್ಕೊಳ್ತಾರೆ ಅಂತಕ್ಕಂಥ ಮಾತಿದೆ. ಇನ್ನು ಒಂಟೆ ಹಾಲಿನಿಂದ ಕಾಫಿ ಟೀಯನ್ನು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ ಅಂತಕ್ಕಂಥ ಮಾತಿದೆ. ಹೀಗೆ ಒಂದೊಂದು ಪ್ರಾಣಿಗೂ ಕೂಡ ಒಂದೊಂದು ರೀತಿಯಾದಂತಹ ಕಥೆಗಳಿದೆ. ಇನ್ನೊಂದು ಕಡೆಗೆ ಯಾರಾದರೂ ನಿರುಪಯೋಗಿಗಳಾಗಿದ್ದರೆ, ಅವರಿಂದ ಏನೂ ಉಪಯೋಗ ಇಲ್ಲ ಅಂದರೆ ಅವನೊಂಥರ ನಾಯಿ ಹಾಲಿದ್ದಾಗೆ ಅಂತಕ್ಕಂಥ ಬೈಯೋದನ್ನು ಕೂಡ ಕೇಳಿದ್ವಿ. ಹಾಗಾದರೆ ಬನ್ನಿ, ಇವೆಲ್ಲವೂ ಕೂಡ ಎಷ್ಟು ಮಟ್ಟಿಗೆ ನಿಜ? ನಿಜಕ್ಕೂ ಕೂಡ ಈ ಪ್ರಾಣಿಗಳ ಹಾಲಿನಲ್ಲಿ ಏನಾದರೂ ಸತ್ವ ಇದೆಯಾ? ಈ ಹಾಲಿಗೂ ಈ ಪ್ರಾಣಿಗಳ ಹಾಲಿಗೂ ಮತ್ತೀಗ ನಾವೇನು ಹೇಳಿದ್ವಿ, ಇಂತಹ ನಂಬಿಕೆಗಳಿಗೂ ನಿಜಕ್ಕೂ ಏನಾದರೂ ಆಧಾರ ಇದೆಯಾ? ಈ ಹಾಲಿನಲ್ಲಿರ್ತಕ್ಕಂಥ ಸತ್ವ ಮತ್ತು ಈ ಹಾಲು ಯಾವುದಾದ್ರೂ ಆಯುರ್ವೇದದಲ್ಲಿ ಉಲ್ಲೇಖ ಆಗಿದೆಯಾ? ಆಯುರ್ವೇದದಲ್ಲಿ ಇದನ್ನ ಔಷಧಿಗೋಸ್ಕರ ಬಳಸ್ತಾರ? ಸೊ ಈ ರೀತಿ ಅನೇಕ ಅಂಶಗಳ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡೋರಿದ್ದೀವಿ. ಈ ಎಲ್ಲ ಅಂಶಗಳ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಮೂರು ಜನ ತಜ್ಞರಿದ್ದಾರೆ. ಮೊದಲನೇವರು ಡಾಕ್ಟರ್ HM Jayaprakash. ಇವರು ಡೈರಿ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ಪ್ರೊಫೆಸರ್ ಆಗಿ ಕಾರ್ಯವನ್ನು ನಿರ್ವಹಣೆ ಮಾಡ್ತಿದ್ದಾರೆ. ಜಯಪ್ರಕಾಶ್ ಅವರೇ, ತಮಗೆ Tv9 ಸ್ಟುಡಿಯೋಗೆ ಸ್ವಾಗತ.
ನಮಸ್ಕಾರ.
ಇದರ ಜೊತೆಗೆ ನಮ್ಮ ಜೊತೆಗೆ ಆಹಾರ ತಜ್ಞರಾದಂತಹ KC Raghu ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ರಘು ಅವರೇ, ತಮಗೂ ಕೂಡ Tv9 ಸ್ಟುಡಿಯೋಗೆ ಸ್ವಾಗತ. ಹಾಗೆಯೇ ಖ್ಯಾತ ಆಯುರ್ವೇದ ತಜ್ಞರಾದಂತಹ ಡಾಕ್ಟರ್ ಗಿರಿಧರ್ ಕಜೆ ಅವರು ಕೂಡ ಆಯುರ್ವೇದದಲ್ಲಿ ಹಾಲಿಗೆ ಎಷ್ಟು ಮಹತ್ವವಿದೆ, ಯಾವ ಯಾವ ಪ್ರಾಣಿಗಳಂದರೆ ಹುಲಿ ಇರ್ಬೋದು, ಕತ್ತೆ ಇರ್ಬೋದು, ನಾಯಿ ಇರ್ಬೋದು, ಈ ಯಾವುದಾದ್ರೂ ಹಾಲಿನ ಬಗ್ಗೆ ಆಯುರ್ವೇದದಲ್ಲಿ ಉಲ್ಲೇಖ ಮಾಡಿದೆ, ಅದರ ಬಗ್ಗೆ ಏನು ಹೇಳ್ತದೆ, ಈ ಬಗ್ಗೆ ವಿವರಿಸಲಿಕ್ಕೆ ಸ್ವತಃ ಗಿರಿಧರ್ ಕಜೆ ಅವರು ಕೂಡ ಈಗ ನಮ್ಮ ಸ್ಟುಡಿಯೋದಲ್ಲಿದ್ದಾರೆ. ಗಿರಿಧರ್ ಕಜೆ ಅವರೇ, ತಮಗೂ ಕೂಡ Tv9 ಸ್ಟುಡಿಯೋಗೆ ಸ್ವಾಗತ. ಸೊ ಬನ್ನಿ, ಈಗ ನಮ್ಮ ಚರ್ಚೆನ ಮೊದಲಿಗೆ ಆರಂಭಿಸೋಣ. ಮೊದಲಿಗೆ ಏನಂತಂದ್ರೆ, ಸಾಮಾನ್ಯವಾಗಿ ನಾವು ಹುಲಿ ಮತ್ತು ಕತ್ತೆ, ನಾಯಿ, ಒಂಟೆ ಎಲ್ಲ ಹಾಲುಗಳ ಬಗ್ಗೆ ಚರ್ಚೆ ಮಾಡೋದಕ್ಕೂ ಮೊದಲು ಬೇಸಿಕ್ ಆಗಿ ನಾವು ತಾಯಿಯ ಹಾಲಿನ ಮಹತ್ವವನ್ನು ತಿಳಿಬೇಕಾಗತ್ತೆ. ಯಾಕಂದ್ರೆ ತಾಯಿಯ ಹಾಲನ್ನೇ ನಾವು ಕುಡಿದು ಬೆಳೆದಂಥವ್ರು. ಹೀಗಾಗಿ ತಾಯಿಯ ಹಾಲಿಗೆ ಸಂಬಂಧಪಟ್ಟಂಥ ಕೆಲವು ಅಂಶಗಳನ್ನು ನೋಡೋಣ, ನಂತರ ಇತರೆ ಹಾಲುಗಳ ಬಗ್ಗೆ ಕೂಡ ನಾವು ಚರ್ಚೆ ಮಾಡೋಣ. ಬನ್ನಿ, ಈಗ ತಾಯಿಯ ಹಾಲಿನ ಬಗ್ಗೆ ಕೆಲವು ಅಂಶಗಳನ್ನು ಈಗ ನಾವು ನೋಡೋಣ. ಸೊ ಮೊದಲಿಗೆ ನಾವು ತಾಯಿಯ ಹಾಲಿನ ಬಗ್ಗೆ ನಾವು ಮಾತಾಡೋದಾದ್ರೆ, ಜಗತ್ತಿನಲ್ಲಿ ಅತ್ಯಂತ ಪರಿಶುದ್ಧವಾದಂಥ ಆಹಾರ ಅಂದರೆ ತಾಯಿಯ ಹಾಲು ಮಾತ್ರ ಅಂತ ಹೇಳಿ. ಆದರೆ ಈಗ ಇದು ಕೂಡ ಒಂದು ರೀತಿ ಈ ಏನು ರಾಸಾಯನಿಕಗಳಿಂದ ತುಂಬಿದೆ. ಯಾಕಂದರೆ DDT ಈ ಥರದ ಅಂಶ ಕೂಡ ತಾಯಿಯ ಹಾಲಿನಲ್ಲಿ ಕಂಡು ಬರ್ತಾ ಇದೆ ಅಂತಕ್ಕಂಥ ಮಾತ್ರ ಇದೆ. ಆದರೆ ಸದ್ಯದ ಮಟ್ಟಿಗೆ ತಾಯಿಯ ಹಾಲು ಅತ್ಯಂತ ಪರಿಶುದ್ಧ ಆಹಾರ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಆಹಾರಕ್ಕೆ ಬೇಕಾದಂತಹ ಮತ್ತು ಆರೋಗ್ಯಕ್ಕೆ ಬೇಕಾದಂತಹ ಎಲ್ಲ ರೀತಿಯಾದಂಥ ಕ್ಯಾಲ್ಶಿಯಂ ಇರ್ಬೋದು, ವಿಟಮಿನ್ಸ್ ಇರ್ಬೋದು, ಪ್ರೋಟೀನ್ಸ್ ಇರ್ಬೋದು, ಇದೆಲ್ಲದೂ ಕೂಡ ತಾಯಿಯ ಹಾಲಿನಲ್ಲಿದೆ. ತಾಯಿಯ ಹಾಲು ಇದೆಲ್ಲದನ್ನು ಕೂಡ ಪೂರೈಕೆ ಮಾಡುತ್ತೆ. ಅಂದರೆ ಮಗು ಹುಟ್ಟಿದ ತಕ್ಷಣವೇ ಮೊದಲ ಬಾರಿಗೆ ಏನು ತಾಯಿಯ ಒಂದು ಎದೆಯಲ್ಲಿ ಹಾಲು ಬರುತ್ತೆ, ಆ ಹಾಲಿಗೆ ಕೊಲೆಸ್ಟ್ರಮ್ ಅಂತಕ್ಕಂಥ ಒಂದು ಹೆಸರಿಂದ ಕರೀತಾರೆ. ಇದು ಅತ್ಯಂತ ಪ್ರಮುಖವಾದಂತಹ ಹಾಲು, ಮಗುವಿನ ಮುಂದಿನ ಭವಿಷ್ಯಕ್ಕೆ ಅತ್ಯಂತ ತುಂಬ ಇಂಪಾರ್ಟೆಂಟ್ ಅಂತಕ್ಕಂಥ ಮಾತು ಕೂಡ ಇದೆ. ಯಾಕಂದರೆ ಈ ರೀತಿ ಮಗು ಹುಟ್ಟಿದ ಮೊದಲ ಅರ್ಧ ಗಂಟೆಯಲ್ಲಿ ಏನು ಹಾಲು ಉತ್ಪತ್ತಿ ಆಗತ್ತೆ ಅದನ್ನು ಮಗುವಿಗೆ ಕುಡಿಸಬೇಕು. ಆಗ ಮಗು ಜೀವನ ಪರ್ಯಂತ ಆರೋಗ್ಯವಾಗಿರುತ್ತೆ, ರೋಗ ನಿರೋಧಕ ಶಕ್ತಿ ಚೆನ್ನಾಗಾಗತ್ತೆ, ಮಗುವಿನ ಬೆಳವಣಿಗೆ ಚೆನ್ನಾಗಾಗತ್ತೆ ಅಂತಕ್ಕಂಥ ನಂಬಿಕೆ ಇದೆ. ಸೊ ಹೀಗಾಗಿ ಕೊಲೆಸ್ಟ್ರಮ್ ಇಡೀ ಒಂದು ಮಗುವಿನ ಜೀವನ ಪರ್ಯಂತ ಅದಕ್ಕೆ ಸಹಾಯ ಮಾಡುತ್ತೆ. ಅರ್ಧ ಗಂಟೆ ಒಳಗೆ ಹಾಲನ್ನು ಕುಡಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷಗಳಲ್ಲಿ ಮಗು ಪದೇ ಪದೇ ಅನಾರೋಗ್ಯಕ್ಕೆ ತುತ್ತಾಗತ್ತೆ ಅಂತಕ್ಕಂಥ ಒಂದು ಮಾತಿದೆ. ಆದರೆ ಇತ್ತೀಚೆಗೆ ಬಹುತೇಕ ಸಿಸೇರಿಯನ್ ಆಪರೇಷನ್ ಆಗೋದ್ರಿಂದ ಸಾಕಷ್ಟು ಜನ ಮಕ್ಕಳು ಈ ಹಾಲನ್ನು ಕುಡಿದ್ರಿಂದ ವಂಚಿತರಾಗ್ತಾರೆ. ಯಾಕಂದರೆ ಸಿಸೇರಿಯನ್ ಮಾಡಿದಂಥ ಸಂದರ್ಭದಲ್ಲಿ ತಾಯಿಗೆ ಅನಸ್ತೇಶಿಯಾ ಕೊಟ್ಟಿರ್ತಾರೆ, ಅವರಿಗೆ ಪ್ರಜ್ಞೆ ಇರೋದಿಲ್ಲ. ಹೀಗಾಗಿ ಹಾಲನ್ನು ಕುಡಿಸ್ತಕ್ಕಂಥ ಒಂದು ಅವಕಾಶದಿಂದ ತಾಯಿಗಳು ಕೂಡ ವಂಚನೆ ಆಗ್ತಾರೆ, ಮಕ್ಕಳು ಕೂಡ ಆ ಹಾಲಿಂದ ವಂಚನೆ ಒಳಪಡ್ತವೆ. ಇನ್ನು ತಾಯಿ ದಿನವೊಂದಕ್ಕೆ ಸುಮಾರು 500 ml ಹಾಲನ್ನು ತನ್ನ ಮಗುವಿಗೆ ಉಣಿಸ್ತಾಳೆ. ಸೊ ಇದು ಮಗು ಮತ್ತು ತಾಯಿಯ ನಡುವಿನ ಬಾಂಧವ್ಯ. ಬನ್ನಿ, ಮೊದಲು ತಾಯಿಯ ಹಾಲಿನ ಬಗ್ಗೆ ನಾವು ಈಗ ಚರ್ಚೆಯನ್ನು ಆರಂಭಿಸೋಣ. ಏನು ಜಯಪ್ರಕಾಶ್ ಅವರು, ಈಗ ಬೇರೆ ಬೇರೆ ರೀತಿಯಂಥ ಹಾಲುಗಳ ಬಗ್ಗೆ ಇವತ್ತು ನಾವು ತುಂಬ ಸುದೀರ್ಘವಾಗಿ ಅಷ್ಟೇ ಸ್ವಾರಸ್ಯಕರವಾದಂತಹ ಅಂಶಗಳ ಬಗ್ಗೆ ಕೂಡ ನಾವು ಬೆಳಕನ್ನು ಚೆಲ್ತೀವಿ. ಮೊದಲಿಗೆ ತಾಯಿಯ ಹಾಲಿನ ಬಗ್ಗೆ ತಾವೇನು ಹೇಳ್ತೀರಾ?
ಈಗ ತಾಯಿ ಹಾಲು ಮಗುವಿಗೆ ಪರಿಪೂರ್ಣವಾದ ಆಹಾರ. ಹುಟ್ಟಿದ ದಿನದಿಂದ 6 ತಿಂಗಳವರೆಗೆ ಅದು ಬೇರೆ ಯಾವ ಆಹಾರದ ಮೇಲೂ ಡಿಪೆಂಡ್ ಆಗಬೇಕಾಗಿಲ್ಲ.
Complete food.
ಅದು ಪೂರ್ಣ ತಾಯಿ ಹಾಲ ಮೇಲೆ ಅದರ ಅವಲಂಬಿಸಿರ್ತದೆ.
Okay okay
ತಾಯಿ ಹಾಲು ಒಂದು ಅದಕ್ಕೆ ಮಗುವಿಗೆ ಬೇಕಾದಂಥ ಎಲ್ಲ ಪೌಷ್ಟಿಕಾಂಶಗಳನ್ನು ಒದಗಿಸ್ತದೆ.
ಹ್ಞೂ
ಮೊದಲನೇದಾಗಿ ಅದಕ್ಕೆ ಬೇಕಾದಂಥ ಕೊಬ್ಬಿನಾಂಶಗಳು, ಪ್ರೋಟೀನ್ಗಳು, ಪಿಷ್ಟಾಂಶ ಕಾರ್ಬೋಹೈಡ್ರೇಟು, ಜೀವಸತ್ವಗಳು, ಅದಕ್ಕೆ ಬೇಕಾದಂಥ ಖನಿಜಾಂಶಗಳು, ಎಲ್ಲ ರೀತಿಯ ಒಂದು ಪೌಷ್ಟಿಕಾಂಶಗಳನ್ನು ಅದಕ್ಕೆ ಬೇಕಾದ ರೀತಿಯಲ್ಲಿ ಮಗು ತಾಯಿ ಹಾಲಿನಲ್ಲಿ ಉತ್ಪಾದನೆ ಆದಂಥ ಪೌಷ್ಟಿಕಾಂಶಗಳು ಮಗುಗೆ ಸಾಕಷ್ಟಾಗ್ತದೆ.
ಓಕೆ
ಅದಲ್ಲದೆ ತಾಯಿ ಹಾಲಿಗೆ ಬೇರೆ ರೀತಿಯ ನಿಮಗೆ ಪರಿಪೂರ್ಣ ಆಹಾರ, ಆಮೇಲೆ there is no substitute, ಅದಕ್ಕೆ ಬೇರೆ ನೀವು ಪರ್ಯಾಯ ಹಾಲೇ ಇಲ್ಲ.
ಹ್ಞೂ
ಯಾಕೆಂದರೆ ಈ ಒಂದು ಅಂಶಗಳು ಬೇಕಾದ್ರೆ ನಾವು ಕ್ರಿಯೇಟ್ ಮಾಡಿ ನಮ್ಮ ಒಂದು ಲ್ಯಾಬಲ್ಲಿ ಪ್ರೋಟೀನ್ ಹಾಕ್ಬೋದು, ಕಾರ್ಬೋಹೈಡ್ರೇಟ್ ಹಾಕ್ಬೋದು, ಎಲ್ಲ ಹಾಕ್ಬೋದು.
ಪ್ರಯೋಗ ಮಾಡೋಣ.
ಇದ್ರ ಜೊತೆಗೆ ಅದಕ್ಕೆ ಏನಂತಂದರೆ ರೋಗ ನಿರೋಧಕ ಅಂಶಗಳನ್ನು ಹೊಂದಿದೆ ತಾಯಿ ಹಾಲು.
ಓಕೆ
ಆ ತಾಯಿ ಹಾಲು ಕುಡಿದ್ರಿಂದ ಮಗುವು ತನ್ನ ಮುಂದಿನ ಜೀವನದ ದಿನಗಳಲ್ಲಿ ಕಾಯಿಲೆ ಬರೋದಿಲ್ಲ.
ಓಕೆ
ಎಲ್ಲ ರೋಗ ನಿರೋಧಕ ಶಕ್ತಿಗಳನ್ನು ಹಾಲು, ತಾಯಿ ಹಾಲು ಒಂದು ತಗೊಂಡಿದೆ. ಅದರೊಳಗೆ ಏನಂದರೆ ಮುಖ್ಯವಾಗಿ ಲ್ಯಾಕ್ಟೋಫೆರಿನ್, ಲೈಸೋಸೈಮ್, ಇಮ್ಯುನೋಗ್ಲೋಬಿನ್, ಈ ರೀತಿ, ಆಮೇಲೆ ಲ್ಯಾಕ್ಟೋಪರಾಕ್ಸಿಡ್ ಅಂತ ಇವು ನಾಲ್ಕು, ಇವು ನಾವು ಬಯೋಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಅಂತೀವಿ. ಅದನ್ನು ಬಯೋಪ್ರೊಟೆಕ್ಟಿವ್ ಫ್ಯಾಕ್ಟರ್ಸ್ ಅಂದರೆ ಅದು ಮಗುವನ್ನು ರಕ್ಷಿಸುವಂಥ, ಅದನ್ನು ನಾವು ಬರೀ ಯಾವಾಗಲೂ ಏನು ಮಾಡ್ತೀವಿ, ನ್ಯೂಟ್ರಿಷನ್ ಬಗ್ಗೆ ಮಾತಾಡ್ತೀವಿ, ಎಲ್ಲ ಪೌಷ್ಟಿಕಾಂಶಗಳ ಬಗ್ಗೆ ಮಾತಾಡ್ತೀವಿ. ಬಟ್ ಮಗುವಿಗೆ ಪೌಷ್ಟಿಕಾಂಶದ ಜೊತೆಗೆ ರೋಗ ನಿರೋಧಕ ಅಂಶಗಳು ಸಹ ಬೇಕು. ಅದು ತಾಯಿ ಹಾಲು ಮಾತ್ರ ದೊರೆಯುತ್ತದೆ.
ಓಕೆ ಓಕೆ ಶ್ರೇಷ್ಠ ಅಂತೇಳಿ.
ಅದರಿಂದ ತಾಯಿ ಹಾಲು ಮಗುವಿಗೆ ಶ್ರೇಷ್ಠ. ಅದ್ರ ಜೊತೆಗೆ ಒಂದು ಕೊಲೆಸ್ಟ್ರಾಲ್ ಮಿಲ್ಕ್ ಅಂತ.
ಓಕೆ
ಕೊಲೆಸ್ಟ್ರಾಲ್ ಮಿಲ್ಕ್ ಅಂದರೆ ಮಗು ಹುಟ್ಟಿದ ಆ ಅರ್ಧ ಗಂಟೆ ಒಳಗೆ ಆ ಹಾಲನ್ನು ಕುಡಿಸ್ಬೇಕು.
ಮೊದಲ ಓಕೆ
ಅದರೊಳಗೆ ಏನಂದರೆ ಕೊಲೆಸ್ಟ್ರಾಲ್ ಈ ಒಂದು ಇಮ್ಯುನೋಗ್ಲೋಬಿನು, ಲ್ಯಾಕ್ಟೋಫೆರಿನು, ರೋಗ ನಿರೋಧಕ ಅಂಶಗಳಿದ್ದಾವಲ್ಲ ಹೆಚ್ಚಿನ ಪ್ರಮಾಣದಲ್ಲಿರ್ತವೆ.
ಓಕೆ
ಆ ಮಗು ಎಲ್ಲ ರೋಗ ನಿರೋಧಕ ಶಕ್ತಿಗಳನ್ನು ಅದು ಪಡ್ಕೊಳ್ತದೆ.
ಸ್ಟಾರ್ಟಿಂಗಲ್ಲೇ ಪಡ್ಕೊಳ್ಳುತ್ತೆ.
ಅದು ಯಾವ ರೀತಿಯ ಕಾಯಿಲೆಗಳಿಗೂ ಇದಾಗೋದಿಲ್ಲ.
ಓಕೆ ರಘುವರೇ, ತಾವೇನು ಹೇಳ್ತಾರೆ ತಾಯಿ ಹಾಲಿನ ಶ್ರೇಷ್ಠತೆ ಬಗ್ಗೆ ಏನು ಹೇಳ್ತಾರೆ ತಾವು?
ಈಗ ನೋಡಿ, ಡಾಕ್ಟರ್ ಹೇಳಿದಾಗೆ ಜಗತ್ತಿನಲ್ಲಿ ಸಾವಿರಾರು ಥರ ಆಹಾರಗಳಿದ್ದಾವೆ, ಸಾವಿರಾರು ಥರ ಆಹಾರ ಪದ್ಧತಿಗಳಿದ್ದಾವೆ.
ಸಸ್ತನಿಗಳಿಗೆ 4,500 ಸಸ್ತನಿಗಳಿದ್ದಾವೆ. ತಾಯಿಯ ಹಾಲು ಉಂಡು ಬದುಕ್ತಕ್ಕಂಥ ಪ್ರಾಣಿಗಳು 4,500 ಸಸ್ತನಿಗಳಿದ್ದಾವೆ. ಆ 4,500ದಲ್ಲಿ ಯಾವ್ದಾದ್ರು ಒಂದು ಪ್ರಾಣಿಗೆ ಕನ್ಫ್ಯೂಷನ್ ಇದ್ದರೆ ಮನುಷ್ಯ, ಬೇರೆ ಯಾವ ಪ್ರಾಣಿಗೂ ಕನ್ಫ್ಯೂಷನ್ ಇಲ್ಲ.
ಓಕೆ ಓಕೆ, ಅದೇ.
ಅದಕ್ಕೆ ಕೆಲವು ಸರಿ ಇನ್ನು ಮುಂದೆ ಮುಂದೆ ಒಂದು ದೊಡ್ಡ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಕ್ಯಾಂಪೇನ್ ಮಾಡ್ತಾರಂತೆ, ಬಾಯಿಯ ಮೂಲಕವೇ ಊಟ ಮಾಡಿ ಅಂತ.
ಹಾಂ, okay okay
ಯಾಕೆ ಮನುಷ್ಯರು ಅದನ್ನು ಮರ್ತು ಬಿಡ್ಬೋದು ಅಂತೇಳಿ. ಯಾಕಂದರೆ ಇದು ಅಷ್ಟು as natural as eating through your mouth. So that comes to the mother.
okay
ಆದರೆ ಒಂದು ಏನಾಗಿದೆ ಅಂದರೆ ನಮ್ಮ ದೇಶದಲ್ಲಿ ಕೇವಲ 33% ಮಕ್ಕಳು ಮಾತ್ರ ಒಂದು ದಿನದ ಒಳಗೆ ತಾಯಿ ಹಾಲನ್ನು ಕುಡಿತಾ ಇದ್ದಾರೆ.
ಓಕೆ
ಕೇವಲ 33% ಮಕ್ಕಳು. ಇದು ನ್ಯಾಷನಲ್ ಸ್ಯಾಂಪಲ್ ಸರ್ವೆ ಅಂತ ಹೇಳಿ ನಮ್ಮ ಇಂಡಿಯಾದಲ್ಲಿ ಮಾಡ್ತಾರೆ.
okay
ಅದರಲ್ಲಿ ಸೊ ಮದರ್ಸ್ ಮಿಲ್ಕು ಎಷ್ಟು ಬೇಗ ಅರ್ಧ ಗಂಟೆ ಒಳಗಡೆ ತಗೊಳ್ಳೋದ್ರಿಂದ ಎಲ್ಲ ಜೀವನಕ್ಕೆ ಡೆಪಾಸಿಟ್ ಇದ್ದಂಗೆ, ಲೈಫ್ ಇನ್ಶೂರೆನ್ಸ್ ಇನ್ 6 months.
okay,
6 ತಿಂಗಳ ಕಾಲ ಏನೂ ಬೇರೆ ಬೇಕಾಗಿಲ್ಲ, ನೀರೂ ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ, ಖಾಲಿ ತಾಯಿಯ ಹಾಲು ಸಾಕು. 6 ತಿಂಗಳಿನ ನಂತರ ಅದಕ್ಕೆ ಪೂರಕವಾದ ಆಹಾರವನ್ನು ಸೇರಿಸ್ಬಿಟ್ಟು 2 ವರ್ಷಗಳ ಕಾಲ ಕೊಡಬೇಕಾಗ್ತದೆ.
ಬೇರೆ ಬೇರೆ Food ಕೊಡು.
ಈ ಬುಡದಲ್ಲಿ ಈಗ ನೀರು ಬುಡದಲ್ಲೇ ಕೆಟ್ಟರೆ ಹೇಗೆ ಇದು ತೊಂದರೆ ಆಗ್ತದೋ ಆ ರೀತಿಯಲ್ಲಿ ಎಳೆ ವಯಸ್ಸಿನಲ್ಲಿ ಅರ್ಧ ಗಂಟೆಯಲ್ಲಿ ಒಂದು ದಿನದೊಳಗಡೆ ಇದು ಶುರುವಾಗಲಿಲ್ಲ ಅಂತ ಹೇಳಿದರೆ ನಮ್ಮಲ್ಲಿ ಆರೋಗ್ಯಕ್ಕೆ ತೊಂದರೆ ಆಗ್ತದೆ. ಇವತ್ತು ನೋಡಿ ನಮ್ಮ ಭಾರತದಲ್ಲಿ ಮಕ್ಕಳು 5% ಮಕ್ಕಳು, ಅಂದರೆ 15 ಲಕ್ಷ ಮಕ್ಕಳು ಮೊದಲ ವರ್ಷದ ಹುಟ್ಟುಹಬ್ಬಕ್ಕೆ ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಶಿಶು ಮರಣ ಅಂತ ಹೇಳಿದರೆ 5% ಅಂದರೆ 1,15,000 ಮಕ್ಕಳು ಒಂದು ನಮ್ಮ ದೇಶದಲ್ಲಿ ಇದು ಅಲ್ಲ, ಒಂದು ದಿವಸದಲ್ಲಿ ಸ್ಟಿಲ್ ಬರ್ತಿದೆ.
ಹುಟ್ಟು ಒಂದೇ ದಿನಕ್ಕೆ ಸತ್ತೋಗ್ಬಿಡ್ತವೆ.
ಹುಟ್ಟಿದ ತಕ್ಷಣ ಒಂದು ವರ್ಷಕ್ಕೆ ಇನ್ಫೆಂಟ್ ಮಾರ್ಟಾಲಿಟಿ ಅಂತ ಹೇಳ್ತಾರೆ. ಶಿಶು ಮರಣ ಅಂದರೆ ಒಂದು ವರ್ಷದ ಒಳಗಡೆ ಸಾಯ್ತಕ್ಕಂಥ ಸಂಖ್ಯೆ 15 ಲಕ್ಷ ಮಕ್ಕಳು ಸಿಗಲ್ಲ. ಅದಕ್ಕೆ ಒಂದು ಕಾರಣ, ಬಲವಾದ ಕಾರಣ, ಎಳೆ ವಯಸ್ಸು ಹುಟ್ಟಿದ ತಕ್ಷಣ ತಾಯಿ ಹಾಲು ಸಿಗದೇ ಇರೋದು.
ಓಕೆ
ಇದು ಸಾಮಾನ್ಯವಾದ ಇದಲ್ಲ.
ಓಕೆ,
ಆದರೆ ಅದನ್ನು ಇವತ್ತು ನಾವು ಎಜುಕೇಟ್ ಮಾಡಬೇಕಾಗಿ ತಾಯಂದರಿಗೆ, ತಾಯಿ ಹಾಲನ್ನೇ ಕುಡೀರಿ, ಬೇರೆ ಹಾಲು, ಕತ್ತೆ ಹಾಲು ಒಳ್ಳೆಯದಲ್ಲ.
ಕುಡಿಸಿ ಅಂತ. ಮಾಡರ್ನ್ ತಾಯಂದ್ರದ್ದು ಹಾಲು ಕುಡಿಸ್ಲಿಕ್ಕೆ ರೆಡಿ ಇಲ್ಲ.
ಹೌದು, ಇದು ನಿಜ. ಅದು ಇನ್ನೊಂದು ಹೇಳ್ತಾರೆ, ಹೌದು, ಎಷ್ಟು ವಿದ್ಯಾಭ್ಯಾಸ, ಒಂದು ಸ್ಟಡಿಯ ಪ್ರಕಾರ ಎಷ್ಟು ವಿದ್ಯಾಭ್ಯಾಸ ಕಮ್ಮಿ ಇರುತ್ತೋ ಅಷ್ಟು ತಾಯಿ ಹಾಲು ಹೆಚ್ಚು ಹೋಗುತ್ತಂತೆ.
ಓಕೆ, ಎಜುಕೇಷನ್ ಜಾಸ್ತಿ ಅಷ್ಟು, ಅದರಲ್ಲೂ ಸೌಂದರ್ಯಕ್ಕೆ prominence ಕೊಟ್ಟು ಈಗಿನ ಹೆಂಗಸರು ಹಾಲು ಕುಡಿಸೋದೇ ಬಿಡ್ತಾ ಇದ್ದಾರೆ.
ಇದು ಒಂದು it's a possibly.
Okay, Giridhar ಕಚ್ಚಿ ಅವರೇ, ತಾಯಿಯ ಹಾಲಿನ ಬಗ್ಗೆ ಆಯುರ್ವೇದದಲ್ಲಿ ಏನು ಹೇಳಿದೆ?
ಆಯುರ್ವೇದದಲ್ಲಿ ಹಾಲನ್ನು ಹೇಳುವಾಗ ರೆಸಿಸ್ಟೆನ್ಸನ್ನು ಜಾಸ್ತಿ ಮಾಡ್ತದೆ ಅಂತ ಹೇಳಿದ್ದಾರೆ. ಅದರ ಒಂದು ಬೇಸಿಕ್ ಪ್ರಾಪರ್ಟಿ ಅದು.
ಖಂಡಿತ.
ಅದು ತಾಯಿ ಹಾಲಿನಲ್ಲಿ ಕೂಡ ಪ್ರಮುಖವಾಗಿ ಕಂಡುಬರುವಂಥದ್ದು ಜೀವನಮ್ ಅಂತ ಹೇಳಿದ್ದಾರೆ. ಅಂದರೆ ಮಗುವಿನ ಲೈಫ್ ಸ್ಪ್ಯಾನ್ ಜಾಸ್ತಿ ಇರಬೇಕಾದ್ರೆ ಮತ್ತು ಜಾಸ್ತಿ ಇರುವಂಥ ಲೈಫ್ ಸ್ಪ್ಯಾನ್ ಕ್ವಾಲಿಟೇಟಿವ್ ಆಗಿರಬೇಕಾದ್ರೆ, ಅಂದರೆ ಜಸ್ಟ್ ಸರ್ವೈವಲ್ ಪೀರಿಯಡ್ ಅಲ್ಲ, ಲಿವಿಂಗ್ ಪೀರಿಯಡ್ ಜಾಸ್ತಿ ಮಾಡಬೇಕಾದ್ರೆ ಈ ತಾಯಿ ಹಾಲನ್ನು ಕೊಡಲೇಬೇಕು ಅಂತ.
ಹ್ಞೂ
ಅದಕ್ಕೆ ಬೇರೆ ಬೇರೆ ಕ್ವಾಲಿಟಿಗಳನ್ನು ಹೇಳ್ತಾ ಹೋಗ್ತಾರೆ ತಾಯಿ ಹಾಲಿಗೆ.
ಓಕೆ ಓಕೆ,
ಅದಲ್ಲದೆ ಬೇರೆ ಬೇರೆ ರೋಗನಾಶಕ ಶಕ್ತಿಯನ್ನು ಕೂಡ ಅದಕ್ಕೆ ಹೇಳ್ತಾರೆ. ಮುಖ್ಯವಾಗಿ ಕಣ್ಣಿನ ಬೇರೆ ಬೇರೆ ರೋಗಗಳಲ್ಲಿ, ನೇತ್ರರೋಗಗಳಲ್ಲಿ ಬೇರೆ ಬೇರೆ ಟ್ರೀಟ್ಮೆಂಟನ್ನು
ಈಗ ದೊಡ್ಡವ್ರಿಗೆ ಕೂಡ ಕಣ್ಣೇನಾದರೂ ಇದಾದಾಗ ಯಾವುದೋ ತಾಯಿಯ ಹಾಲನ್ನು ಕಣ್ಣಿಗೆ ಬಿಡಿ ಅಂತ ಹೇಳಿ ಸಲಹೆ ಕೊಡೋದು ಕೂಡ ಕೇಳಿದ್ವಿ ನಾವು ಸಣ್ಣಕ್ಕಿದ್ದಾಗ.
ಕಂಜಂಕ್ಟಿವೈಟಿಸ್ ಎಲ್ಲ ಆದಾಗ, ಹೌದು, ಇದು ಆಯುರ್ವೇದದಿಂದಲೇ ಬಂದಿರುವಂಥ ಇನ್ಫಾರ್ಮೇಷನ್ ಅದು.
ಹ್ಞೂ
ಮಗುವಿನ ಏಜನ್ನು ಡಿವೈಡ್ ಮಾಡಿ ಹೇಳುವಾಗ ಮೂರು ಬೇಸಿಕ್ ಕ್ಲಾಸಿಫಿಕೇಷನ್ ಮಾಡ್ತಾರೆ. ಒಂದು ಕ್ಷೀರಾದ, ಮತ್ತೊಂದು ಕ್ಷೀರಾನ್ನಾದ, ಮತ್ತೊಂದು ಅನ್ನಾದ ಅಂತ.
ಓಕೆ
ಈ ಕ್ಷೀರಾದ ಅಂತ ಹೇಳಿದ್ರೆ ಬರೀ ತಾಯಿ ಹಾಲು ಮಾತ್ರ ಇರುವಂಥದ್ದು. ಇದು 6 ತಿಂಗಳ ಕಾಲ ಇರುವಂಥದ್ದು.
ಓಕೆ
ಹಾಗೆ 6 ತಿಂಗಳ ಕಾಲ ಬರೀ ತಾಯಿ ಹಾಲನ್ನು ಮಾತ್ರ ಕೊಡಬೇಕು ಅಂತ ಆಯುರ್ವೇದ ಸ್ಪಷ್ಟವಾಗಿ ಹೇಳ್ತದೆ. ಯಾಕೆಂತ ಹೇಳಿದರೆ ಬೃಂಹಣ ಅಂತ ಹೇಳುವಂಥದ್ದು ಅದರ ಇನ್ನೊಂದು ಕ್ವಾಲಿಟಿ ತಾಯಿ ಹಾಲಿದ್ದು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಮಗು ಬೇಕಾದ ಎಲ್ಲ ನ್ಯೂಟ್ರಿಷನಲ್ ಫ್ಯಾಕ್ಟರ್ಸನ್ನು, ಅದರ ಮಗುವಿನ ಧಾತು ಪೋಷಣೆಗೆ ಏನೆಲ್ಲ ಬೇಕು ಅದನ್ನು ಎಲ್ಲವನ್ನೂ ಕೊಡ್ತದೆ.
ಎಲ್ಲದೂ ಪೂರೈಕೆ ಆಗತ್ತೆ.
ರೆಸಿಸ್ಟೆನ್ಸನ್ನು ಜಾಸ್ತಿ ಮಾಡುವಂಥ ಒಂದು ಶಕ್ತಿ, ಅದ್ಭುತ ಶಕ್ತಿ ತಾಯಿ ಹಾಲಿಗಿದೆ.
ಓಕೆ,
ದೀಪನಮ್ ಅಂತ ಹೇಳಿದರೆ ಅಂದರೆ ಡೈಜೆಷನ್ನ ಪವರನ್ನು ಆವಾಗಿಂದಲೇ ಜಾಸ್ತಿ ಮಾಡ್ತಾ ಹೋಗುವಂಥ ಒಂದು ಕ್ವಾಲಿಟಿ ಕೂಡ ಈ ತಾಯಿ ಹಾಲಿಗಿದೆ.
ಜಾಸ್ತಿ ಮಾಡುತ್ತೆ. ಓಕೆ,
ಹಾಗಾಗಿ ಬೇರೆ ಬೇರೆ, ಅದಲ್ಲದೆ ನಮ್ಮ ಗಾಯಗಳಾಗಿದ್ದಾಗ ಅಥವಾ ಬಿದ್ದು ಯಾವುದೋ ವೂಂಡಾಗಿದ್ದಾಗ ಫ್ರೆಶ್ ವೂಂಡ್ಗಳಲ್ಲಿ ಈ ತಾಯಿ ಹಾಲನ್ನು ಹಾಕಿದರೆ ಆ ವೂಂಡ್ ಹೀಲಿಂಗ್ ಆ್ಯಕ್ಷನ್ ಕೂಡ ಎಕ್ಸ್ಟರ್ನಲ್ ಆಗಿ ಉಪಯೋಗಿಸಿದಾಗಿದೆ ಅಂತ ಹೇಳಿದ್ದಾರೆ. ಹೀಗೆ ಅನೇಕ ಪ್ರಾಪರ್ಟಿಗಳನ್ನು ತಾಯಿ ಹಾಲಿಗೆ ಆಯುರ್ವೇದ ಹೇಳ್ತದೆ. ಮುಖ್ಯವಾಗಿ ವಾತ ಮತ್ತು ಪಿತ್ತ, ಇದಕ್ಕೆ ಸಂಬಂಧಪಟ್ಟ ಆಯುರ್ವೇದದಲ್ಲಿ ವಾತ ಪಿತ್ತ ಕಫಗಳ ಮೂಲಕ ಹೆಚ್ಚು ವಿಷಯಗಳನ್ನು ಹೇಳ್ತಾ ಹೋಗಿದ್ದಾರೆ.
ಹ್ಞೂ ಖಂಡಿತ.
ಇದೆರಡು ದೋಷಗಳನ್ನು ಕಡಿಮೆ ಮಾಡಲಿಕ್ಕೆ ಅತ್ಯಂತ ಸೂಕ್ತವಾದಂಥ ಔಷಧಿ ಯಾವುದು ಅಂತೇಳಿ ತಾಯಿ ಹಾಲು ಅಂತ.
ಹ್ಞೂ ಹ್ಞೂ
ಹಾಗಾಗಿ ತಾಯಿ ಹಾಲನ್ನು ನಾವು ಮಗುವಿಗೆ ಸರಿಯಾಗಿ ಕೊಡ್ತಾ ಹೋದರೆ ಆ ನಂತರ ಪೀರಿಯಡ್ ಕ್ಷೀರ ಅನ್ನ ಆದ, ಅಂದರೆ ಬೇರೆ ಅನ್ನ ಮತ್ತು ಬೇರೆ ಬೇಸಿಕ್ Food ಮತ್ತು ಹಾಲು.
ಹಾಲು ಮತ್ತು ಅನ್ನ. ಓಕೆ
ಆಮೇಲೆ ಕೊನೆಯ ಅವಸ್ಥೆ ಯಾವುದು ಅಂತೇಳಿದ್ರೆ ಅನ್ನ ಆದ, ಅಂದರೆ ನಮ್ಮ ರೆಗ್ಯುಲರ್ Food ಜೊತೆಯಲ್ಲಿ ಬ್ರೆಸ್ಟ್ ಮಿಲ್ಕ್ ಕೂಡ.
ಓಕೆ
ಅದರಿಂದ ಬ್ರೆಸ್ಟ್ ಮಿಲ್ಕನ್ನು ಒಂದು 1.5 ವರ್ಷ ತನಕ ಕೊಡಲೇಬೇಕು ಅಂತ ಹೇಳುವಂಥದ್ದನ್ನು ಸಹಸ್ರಾರು ವರ್ಷಗಳಿಂದ ಹೇಳ್ತಾ ಬಂದಿರುವಂಥದ್ದು ಆಯುರ್ವೇದ.
ಓಕೆ.
ಅದನ್ನು ಇವತ್ತು ಕೂಡ ನಾವು ಪಾಲನೆ ಮಾಡ್ಕೊಂಡು ಹೋದರೆ ಮಾತ್ರ ಮಕ್ಕಳನ್ನು ನಾವು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಇದೆ.
ಒಟ್ಟು ಸಾವಿರಾರು ವರ್ಷಗಳ ಹಿಂದಿನ ಆಯುರ್ವೇದದಲ್ಲಿ ಮೆನ್ಷನ್ ಮಾಡಿದ್ದಾರೆ ಇದನ್ನ,
ಬಹಳ ಸ್ಪಷ್ಟವಾಗಿ ಈ ನಾನೀಗ ಹೇಳಿದ ಕ್ಷೀರಾದ ಕ್ಷೀರಾನಾದ ಈ ಕ್ಲಾಸಿಫಿಕೇಷನ್ ಮಾಡಿರುವಂಥದ್ದು 5000 ವರ್ಷಗಳ ಹಿಂದೆ.
5000 ವರ್ಷದ ಹಿಂದೆ.
ಹೌದು,
ಅದನ್ನ ಇವತ್ತು ಮಾಡರ್ನ್ ಸೈನ್ಸ್ ಕೂಡ ಒಪ್ಕೊಂಡಿದೆ.
ಅಂದರೆ ಬೇಸಿಕ್ ಚರಕ ಸಂಹಿತೆಯಲ್ಲೇ ಈ ಹಾಲನ್ನು ಕೊಡುವಂಥ ಕ್ಲಾಸಿಫಿಕೇಷನನ್ನು
ಅಲ್ಲ, ಇದು ಈಗ ಪ್ರಾಣಿಗಳಿಗೆ ಯಾವ ಆಯುರ್ವೇದ ಸೈನ್ಸ್ ಇಲ್ವಲ್ಲ, it is as natural.
okay,
ಇದು ಹಸುಗಳಿಗೆ ಯಾವ ಆಯುರ್ವೇದ ಇದೆ, ಅದು ಕುರಿ ಮರಿಗೆ ಕತ್ತೆ ಮರಿಗಳಿಗೆ ಯಾವ ಆಯುರ್ವೇದ ಇದೆ?
ಓಕೆ,
ತಾಯಿ ಹಾಲು ಕುಡಿಬೇಕು ಅನ್ನೋದಕ್ಕೆ ಆಯುರ್ವೇದ ಬೇಕಾ, ಮಾಡರ್ನ್ ಸೈನ್ಸ್ ಬೇಕಾ, ವೆಸ್ಟರ್ನ್ ಸೈನ್ಸ್ ಬೇಕಾ, ಚೈನೀಸ್ ಸೈನ್ಸ್ ಬೇಕಾ?
ಅಲ್ಲ ಹಾಗಿದ್ರೂ
ಅಲ್ಲ, ನಾನು ಹೇಳ್ತಾ ಇರೋದಂದ್ರೆ ಹೌದು.
ಕೂಡ ಈಗ ಇತ್ತೀಚೆಗೆ ಒಂದು 15 ವರ್ಷಗಳ ಹಿಂದೆ ಅಷ್ಟೆಲ್ಲ ಕಾನ್ಸೆಪ್ಟ್ ಗೊತ್ತಿದ್ದರೂ ಕೂಡ, ಅಂದರೆ ತಾಯಿ ಹಾಲು ಬೇಕೇ ಬೇಕು ಅಂತ ಹೇಳೋದು ಗೊತ್ತಿದ್ದರೂ ಕೂಡ, ವಿಶ್ವ ಆರೋಗ್ಯ ಸಂಸ್ಥೆ ಏನು ಹೇಳ್ತು ಅಂತ ಹೇಳಿದರೆ ಬ್ರೆಸ್ಟ್ ಮಿಲ್ಕ್ ಒಂದು 6 ತಿಂಗಳಿಗಿಂತ ಹೆಚ್ಚು ಕೊಡಬೇಕಾದ ಅಗತ್ಯ ಇಲ್ಲ ಅಂತ ಹೇಳ್ತು.
ಅಗತ್ಯ ಇಲ್ಲ ಅಂತ ಹೇಳಿ.
ಇಷ್ಟೆಲ್ಲ ನಾಲೆಜ್ ಇದ್ದು ಕೂಡ, ಅಂದರೆ ನಮ್ಮ ಎದುರು ಪ್ರಕೃತಿ ಇದೆ, ಪ್ರಾಣಿಗಳ ಹಾಲು ಕೊಡ್ತೇವೆ ಅಂತ ನಾವು ಹೇಳ್ತೇವೆ, ಇಷ್ಟೆಲ್ಲ ಕಾಮನ್ ಸೆನ್ಸ್ ಇದ್ದು ಕೂಡ
ಈಗ ನಾವು ಏನು ಹೇಳ್ತೀರ ಅಂದರೆ 6 ತಿಂಗಳು ಕಡಿಮೆ ಪಕ್ಷ, ಕಡಿಮೆ ನೀವು 1 ವರ್ಷ
ಆನಂತರ ವಿಶ್ವ ಆರೋಗ್ಯ ಸಂಸ್ಥೆ ತಿದ್ದುಕೊಂಡು ಇತ್ತೀಚೆಗೆ ಅಂದರೆ ಒಂದು ಕೇವಲ ಒಂದು 10 ವರ್ಷಗಳ ಹಿಂದೆ ಪುನಃ ಅದು ಒಂದು ವರ್ಷಕ್ಕಿಂತ ಜಾಸ್ತಿ ಕೊಡಲೇಬೇಕು ಅಂತ ತನ್ನ ವಾದವನ್ನು ಸ್ವಲ್ಪ ಚೇಂಜ್ ಮಾಡಿ ಒಪ್ಪಿಕೊಳ್ತು.
ಓಕೆ ಓಕೆ, ಚೇಂಜ್ ಮಾಡಿದೆ ಈಗ. ಸೊ ಬನ್ನಿ, ನಮ್ಮ ಅತಿಥಿಗಳು ತಾಯಿ ಹಾಲಿನ ಮಹತ್ವವನ್ನು ಹೇಳಿದ್ರು. ಆದರೆ ಇದರ ಜೊತೆಗೆ ಮುಂದಿನ ಕ್ಷಣದಲ್ಲಿ ನಾವು ಎಮ್ಮೆಯ ಹಾಲಿನ ಬಗ್ಗೆ ಚರ್ಚೆಯನ್ನು ಮಾಡ್ತಿದ್ವಿ. ಎಮ್ಮೆ ಹಾಲು ಏನಾದರೂ ನಿಮ್ಮ ಮಕ್ಕಳಿಗೆ ಕುಡಿಸಿದ್ರೆ ಅವರು ಮಂದ ಬುದ್ಧಿಯವರಾಗ್ತಾರೆ. ಈ ಬಗ್ಗೆ ನಮ್ಮ ತಜ್ಞರು ಹೇಳ್ತಾರೆ, ಕೇಳೋಣ ಒಂದು ಸಣ್ಣ ಬ್ರೇಕ್ ನಂತರ.
KFC ಪರಿಚಯಿಸುತ್ತಿದೆ hot wings, really really spicy, really really tasty.
Brightness gets a new edge. Colors get a new edge. Action gets a new edge. Design gets a new edge. Edge LED technology on Samsung LED TV.
At HTC, we're always looking to you for inspiration. That's why we made the HTC Wildfire S ring louder when tucked away, so you never miss out on sharing with friends.
ನಿಮ್ಮಲ್ಲಿದೆ ಈಗ ಎರಡು ಆಪ್ಷನ್. ಮೊದಲನೇ ಆಪ್ಷನ್ ಮುಖದ ಶೇಪ್ ಬದಲಾಯಿಸೋದು, ಅಥವಾ ಎರಡನೇ ಆಪ್ಷನ್.
ನೀನ್ ಸಖತ್ ಬಾರಿಸ್ತೀಯ, ಹಾಡು ಹಾಡ್ತೀಯ.
ನೀವು ಎರಡನೇ ಆಪ್ಷನ್ ಆಯ್ಕೆ ಮಾಡಿದ್ರೆ ನೀವಾಗುವಿರಿ ವೆರಿಟೋ ಮ್ಯಾನ್.
ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಬನ್ನಿ, ಈಗಾಗಲೇ ಬೇರೆ ಬೇರೆ ರೀತಿಯಂಥ ಹಾಲುಗಳ ಬಗ್ಗೆ ನಾವು ಚರ್ಚೆನ ಮಾಡ್ತಾ ಇದ್ವಿ. ಈಗಾಗಲೇ ಸಾಕಷ್ಟು ಜನರಲ್ಲಿ ಒಂದು ಅಪನಂಬಿಕೆ ಕೂಡ ಇದೆ. ಏನಂದರೆ ಎಮ್ಮೆ ಹಾಲನ್ನು ಕುಡಿದವರು ಮಂದ ಬುದ್ಧಿಯವರಾಗ್ತಾರೆ, ಅವರು ಚುರುಕಾಗಿರೋದಿಲ್ಲ. ಯಾಕಂದರೆ ನೀವು ಒಂಥರ ಎಮ್ಮೆ ಬುದ್ಧಿಯವನು ಅಂತ ಹೇಳೋ ಬೈಯೋದನ್ನು ಕೂಡ ಕೇಳಿದ್ವಿ. ಬನ್ನಿ, ಹಾಗಾದರೆ ಎಮ್ಮೆ ಹಾಲು ಮತ್ತು ಹಸುವಿನ ಹಾಲು ಈ ಎರಡರಲ್ಲೂ ಕೂಡ ಏನೆಲ್ಲ ಅಂಶಗಳಿದೆ, ಇದಕ್ಕೆ ಸಂಬಂಧಪಟ್ಟಂತಹ ಕೆಲವು ಗ್ರಾಫಿಕ್ ಪಾಯಿಂಟ್ಗಳನ್ನು ನಾವು ನೋಡೋಣ. ಸೊ ನಾವು ನೋಡ್ತಾ ಇದ್ವಿ, ಎಮ್ಮೆ ಹಾಲಿನ ಬಗ್ಗೆ ನಾವು ಮಾತಾಡೋದಾದರೆ ಎಮ್ಮೆ ಹಾಲಿನಲ್ಲಿ ಎಣ್ಣೆ, ಕೊಬ್ಬು ಮತ್ತು ಪ್ರೋಟೀನ್ ಅಂಶ ಇವೆಲ್ಲವೂ ಕೂಡ ಹೆಚ್ಚಿನ ಪ್ರಮಾಣದಲ್ಲೇ ಇರುತ್ತೆ. ಇದರ ಜೊತೆಗೆ ಏನಂದರೆ ಸಾಮಾನ್ಯವಾಗಿ ಎಮ್ಮೆನ ನಾವು ಗಮನಿಸ್ತಿದ್ವಿ, ರಸ್ತೆಗೆ ಅಡ್ಡ ಬರ್ತವೆ. ನಾವು ಎಷ್ಟೇ ಹಾರ್ನ್ ಮಾಡಿದ್ರು ಕೂಡ ರಸ್ತೆಯನ್ನು ಬಿಟ್ಟು ಎಮ್ಮೆ ಮುಂದಕ್ಕೆ ಹೋಗೋದಿಲ್ಲ, ಅದ್ರ ಪಾಡಿಗೆ ಅದು ಆರಾಮಾಗಿ ಹೋಗುತ್ತೆ. ನೀವೇನು ಇಡೀ ಪ್ರಪಂಚ ಪ್ರಳಯ ಆದರೂ ಕೂಡ ಎಮ್ಮೆ ತಲೆ ಕೆಡಿಸ್ಕೊಳ್ಳೋದಿಲ್ಲ, ತನ್ನ ಪಾಡಿಗೆ ತಾನು ಆರಾಮಾಗಿ ಹೋಗ್ತಾ ಇರುತ್ತೆ. ಯಾಕಂದರೆ ಎಮ್ಮೆಗೆ ಯಾವುದೇ ರೀತಿಯಂಥ ಅವಸರ ಇರೋದಿಲ್ಲ, ಏನೇ ಆಗಲಿ ತುಂಬ ಕೂಲಾಗಿ ಎಮ್ಮೆ ನಡ್ಕೊಂಡು ಹೋಗ್ತಾ ಇರುತ್ತೆ, ಯಾವುದಕ್ಕೂ ಕೂಡ ಹೆಚ್ಚಾಗಿ ಏನು ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಆ ಥರದ ಒಂದು ಕ್ಯಾರೆಕ್ಟರ್ ಎಮ್ಮೆದು. ಸೊ ಹೀಗಾಗಿ ಎಮ್ಮೆ ಈ ಗುಣವನ್ನು ನೋಡಿ ಏನಾದರೂ ಎಮ್ಮೆ ಹಾಲು ಕುಡಿದ್ರೆ ಬುದ್ಧಿ ಮಂದ ಆಗತ್ತೆ ಅಂತಕ್ಕಂಥದ್ದೇನಾದರೂ ಜನರು ನಂಬ್ಕೊಂಡಿದ್ದಾರಾ ಅಥವಾ ಇದೇನಾದರೂ ನಿಜ ಇದೆಯಾ, ಇದು ಯಾರಿಗೂ ಕೂಡ ಗೊತ್ತಿಲ್ಲ. ಆದರೆ ಇಂತಹ ಒಂದು ನಂಬಿಕೆ ಪ್ರಾಯಶಃ ಎಮ್ಮೆ ಈ ಗುಣವನ್ನು ನೋಡಿ ಬಂದಿರ್ಬೋದು ಅಂತ ಹೇಳಿ ನಾವು ಗೆಸ್ ಮಾಡ್ಬೋದು. ಇದರ ಹೊರತಾಗಿ ನಾವು ನೋಡೋದಾದರೆ ದೇಶದಲ್ಲಿ ಏನು ಹಾಲು ಉತ್ಪಾದನೆ ಆಗುತ್ತೆ, ಇದರಲ್ಲಿ 55% ಹಾಲು ಎಮ್ಮೆಯ ಹಾಲು. ಇದರ ಜೊತೆಗೆ ಚಹಾ ಇರ್ಬೋದು, ಕಾಫಿ ಇರ್ಬೋದು ಅಥವಾ ಡೈರಿ ಉತ್ಪನ್ನಗಳನ್ನು ತಯಾರು ಮಾಡಲಿಕ್ಕೇನು ಬೇರೆ ಬೇರೆ ರೀತಿಯಂಥ ಹಾಲನ್ನು ಬಳಸ್ತೀವಿ. ಇದರಲ್ಲಿ ಹೆಚ್ಚಾಗಿ ಬಳಕೆ ಆಗೋದು ಎಮ್ಮೆಯ ಹಾಲು. ಯಾಕಂದರೆ ಇದರಲ್ಲಿ ಕ್ವಾಲಿಟೀಸ್ ಪ್ರೋಟೀನ್ ಇರ್ಬೋದು, ಫ್ಯಾಟ್ ಇರ್ಬೋದು, ಕೊಬ್ಬಿರ್ಬೋದು, ಇವೆಲ್ಲವೂ ಕೂಡ ಅತ್ಯಂತ ಹೆಚ್ಚಿನ ಪ್ರಮಾಣದಲ್ಲಿದೆ.
ಸೊ ಬನ್ನಿ, ಈಗ ಎಮ್ಮೆಯ ಹಾಲಿನ ಬಗ್ಗೆ ನಾವು ನೋಡಿದ್ವಿ. ಇನ್ನು ಹಸುವಿನ ಹಾಲಿನ ಬಗ್ಗೆ ಕೂಡ ನಾವು ಕೆಲವು ಅಂಶಗಳನ್ನು ಈಗ ನಾವು ನೋಡೋಣ. ಸೊ ಹಸುವಿನ ಹಾಲಿನ ಬಗ್ಗೆ ನಾವು ನೋಡೋದಾದರೆ, ಹಸುವಿನ ಹಾಲಿಗೆ ನಾವು ಭಾರತೀಯರು ಅತ್ಯಂತ ಪವಿತ್ರವಾದಂತಹ ಒಂದು ಸ್ಥಾನವನ್ನು ಕೊಟ್ಟಿವಿ. ಹಸುವಿನ ಹಾಲನ್ನು ನಾವು ಪೂಜನೀಯವಾಗಿಯೇ ನಾವು ನೋಡ್ತಕ್ಕಂಥವ್ರು. ಇದರ ಜೊತೆಗೆ ದೇಶದ ಒಟ್ಟು ಹಾಲು ಉತ್ಪಾದನೆಯಲ್ಲಿ ಹಸುವಿನ ಹಾಲಿನ ಪ್ರಮಾಣ 30% ಅಂತಕ್ಕಂಥದ್ದಿದೆ. ಇನ್ನು ಹಸುವಿನ ಹಾಲಿನಲ್ಲಿ ಕ್ಯಾಲ್ಸಿಯಂ ಪ್ರಮಾಣ ಜಾಸ್ತಿ ಆಗಿದೆ. ಸೊ ಈ ಹಸುವಿನ ಹಾಲನ್ನು ಸೇವನೆ ಮಾಡಿದರೆ ದೇಹದ ದೈಹಿಕ ಬೆಳವಣಿಗೆ ಚೆನ್ನಾಗಾಗತ್ತೆ, ದೈಹಿಕ ಬೆಳವಣಿಗೆ ವೃದ್ಧಿ ಆಗತ್ತೆ ಅಂತಕ್ಕಂಥ ಮಾತಿದೆ. ಕೆಲವರಿಗೆ ಹಸುವಿನ ಹಾಲು ಸೇವಿಸಿದರೆ ಲ್ಯಾಕ್ಟೋಸ್ ಇಂಟಾಲರೆನ್ಸ್ ಅನ್ನೋ ಅಲರ್ಜಿ ಕೂಡ ಉಂಟಾಗತ್ತೆ ಅಂತಕ್ಕಂಥ ಮಾತಿದೆ. ಅಂದರೆ ಎಲ್ರಿಗೂ ಕೂಡ ಅಲ್ಲ, ಕೆಲವರಿಗೆ ಇದರಿಂದ ಕೆಲವು ಅಲರ್ಜಿಗಳು ಆಗ್ಬೋದು ಅಂತಕ್ಕಂಥ ಮಾತಿದೆ. ಇನ್ನು ಇದರಿಂದಾಗಿ ಈ ಅಲರ್ಜಿ ಇದ್ದರೆ ಸೇವಿಸಿದ ಆಹಾರ ಜೀರ್ಣವಾಗೋದಿಲ್ಲ. ಮತ್ತು ಎಮ್ಮೆ ಮತ್ತು ಹಸುವಿನ ಹಾಲು ಎರಡರ ಬಗ್ಗೆ ಮಾತಾಡೋದಾದರೆ ಎರಡರಲ್ಲೂ ಅಂಥ ತೀರಾ ದೊಡ್ಡ ಪ್ರಮಾಣದ ವ್ಯತ್ಯಾಸಗಳೇನೂ ಇಲ್ಲ ಅಂತಕ್ಕಂಥದ್ದು ಕೂಡ ಕೇಳಿಬರುತ್ತೆ. ಇನ್ನು ಬಣ್ಣದ ಬಗ್ಗೆ ಮಾತಾಡಿದ್ರೆ ಹಸುವಿನ ಹಾಲು ಸ್ವಲ್ಪ ಕೆಂಪಗಿನ ಅಂದರೆ ಬಂಗಾರದ ಒಂದು ವರ್ಣವನ್ನು ಹೊಂದಿದ್ರೆ ಎಮ್ಮೆ ಹಾಲು ಪೂರ್ತಿಯಾಗಿ ಬಿಳಿ ಇರುತ್ತೆ. ಸೊ ಬನ್ನಿ ಹಾಗಾದ್ರೆ ಈಗ ಎಮ್ಮೆ ಮತ್ತು ಹಸು ಎರಡರ ಹಾಲಿನ ಬಗ್ಗೆ ನಮ್ಮ ತಜ್ಞರು ಏನು ಹೇಳ್ತಾರೆ ಕೇಳೋಣ. ಸೊ ಜಯಪ್ರಕಾಶ್ ಅವರೇ, ಸೊ ಎಮ್ಮೆ ಹಾಲಿನ ಬಗ್ಗೆ ನಾವು ಮೊದಲು ಮಾತಾಡೋದಾದ್ರೆ ಏನು ನಿಜಾನ ಇದು? ಅಂದರೆ ಎಮ್ಮೆ ಹಾಲು ಕುಡಿದ್ರೆ ಮಂದ ಬುದ್ಧಿಯವರಾಗ್ತಾರೆ ಅನ್ನೋದು ನಿಜಾನ ಇದು?
ಇದು ನಿಜವಾಗಲೂ ನಿಜ ಅಲ್ಲ.
ಓಕೆ
ಈ ಎಮ್ಮೆ ಹಾಲಿನಲ್ಲಿ ಈಗ ಪೌಷ್ಟಿಕಾಂಶಗಳ ಅಂಶ ಜಾಸ್ತಿ ಇರ್ತದೆ. ಎಮ್ಮೆ 16ರಿಂದ 17% ಪೌಷ್ಟಿಕಾಂಶ ಇರ್ತದೆ. ಒಂದು 83ರಿಂದ 84% ನೀರಿನ ಅಂಶ ಇರ್ತದೆ. ಈ ಪೌಷ್ಟಿಕಾಂಶದ ಮೊದಲನೇ ಕೊಬ್ಬಿನಂಶ ಅಂದರೆ 6ರಿಂದ 7% ಕೊಬ್ಬಿನಂಶ ಇರ್ತದೆ. ಅದರಿಂದ ಜನ ಏನಾದರು ಕೊಬ್ಬಿನಂಶ ಜಾಸ್ತಿ ಇರೋದ್ರಿಂದ ಮಂದಾಗ್ಬೋದು ಅಂತ ಒಂದು ನಂಬಿಕೆ ಇದೆ. ಪ್ರೋಟೀನು ನಮ್ಮ ಕೌಸ್ ಮಿಲ್ಕಿಂಗಿಂದ ಹಸುವಿನ ಹಾಲಿಗಿಂತ ಕಂಪೇರ್ ಮಾಡಿದ್ರೆ ಪ್ರೋಟೀನಲ್ಲಿ ಹಸುವಿನ ಹಾಲಲ್ಲಿ ಒಂದು 3.5% ಪ್ರೋಟೀನ್ ಇದೆ, ಇದರಲ್ಲಿ 4%ವರೆಗೆ ಪ್ರೋಟೀನ್ ಇದೆ. ಅದೇ ರೀತಿ vitamin A, D, E and K ಅಂತೇಳಿ. ಈಗ ಏನು ಜನರಿಗೆ ನಂಬಿಕೆ ಆಗಿದೆ, ಎಮ್ಮೆ ಹಾಲಿನಲ್ಲಿ ಕೊಬ್ಬಿನಂಶ 7% ಇರೋದ್ರಿಂದ ಅದರಲ್ಲಿ ಕೊಲೆಸ್ಟ್ರಾಲ್ ಬರ್ಬೋದು, ಕೊಲೆಸ್ಟ್ರಾಲ್ ಅಕ್ಯುಮುಲೇಷನ್ ಆಗಿರ್ಬೋದು ಅಂತ ಹೇಳ್ಬಿಟ್ಟು ಜನರಿಗೆ ಒಂದು ಮಿಸ್ಕನ್ಸೆಪ್ಷನ್ ಇದೆ.
ಓಕೆ
ಹೌದಪ್ಪ, ಇದೇನು ಹಾಲು ಕುಡಿದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗಿಬಿಡುತ್ತೆ, ಆರೋಗ್ಯಕ್ಕೆ ತೊಂದರೆ ಆಗುತ್ತೆ.
ಓಕೆ
ನಿಮಗೆ ನಿಮ್ಮ ಒಂದು ವಿಚಾರಕ್ಕೆ ಹೇಳಬೇಕು ಅಂದರೆ ಕೊಲೆಸ್ಟ್ರಾಲು ಎಮ್ಮೆ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಕಡಿಮೆ ಇದೆ.
ಹ್ಞೂ ಹ್ಞೂ
ಹಸುವಿನ ಹಾಲಿನಲ್ಲಿ ಎಮ್ಮೆ ಇದು ಕೊಲೆಸ್ಟ್ರಾಲು 350ರಿಂದ 400 milligram per 100 gram fat ಇದೆ.
ಓಕೆ
ಈ ಎಮ್ಮೆ ಹಾಲಲ್ಲಿ 225 230, ಆಮೇಲೆ 1/3 ಎಮ್ಮೆ ಹಾಲಿನಲ್ಲಿ ಕಡಿಮೆ ಇದೆ.
ಓಕೆ
ಅದೇ ರೀತಿಯಲ್ಲಿ ಮನುಷ್ಯನಿಗೆ ಬೇಕಾದಂಥ ವೈಟಮಿನ್ ಎ, ವೈಟಮಿನ್ ಇ, ಆಮೇಲೆ ವೈಟಮಿನ್ ಸಿ, ಐರನ್ ಎಲ್ಲ ಇದ್ರು ಈ ಎಮ್ಮೆ ಹಾಲಿನಲ್ಲಿ ಹಸುವಿನ ಹಾಲಿಗಿಂತ ಒಂದು ಜಾಸ್ತಿ ಇದೆ. ಮೊದಲನೇದಾಗಿ ಏನಂದರೆ ನಮ್ಮಲ್ಲಿ ಈ ಪ್ರೋಟೀನಲ್ಲಿ ಬೇರೆ ಬೇರೆ ರೀತಿಯ ಪ್ರೋಟೀನ್ ಇದೆ. ಅದರಲ್ಲಿ ಒಂದು ಬೀಟಾ ಕೇಸಿನ್ ಅಂತ ಒಂದು ಕೇಸಿನ್ ಇದೆ. ಆ ಕೇಸಿನು ಆ ಬ್ರೈನ್ ಡೆವಲಪ್ಮೆಂಟ್ಗೆ ಉತ್ತಮ ಅಂತ ಹೇಳ್ತಾರೆ. ಅದು ಎಮ್ಮೆ ಹಾಲಿನಲ್ಲಿ ಜಾಸ್ತಿ ಇದೆ, ಹಸುವಿನ ಹಾಲಲ್ಲಿ ಕಡಿಮೆ ಇದೆ.
ಓಕೆ ಬ್ರೈನ್ ಡೆವಲಪ್ಮೆಂಟಿಗೆ ಬೇಕಾದಂಥ ಅಂಶ ಎಮ್ಮೆ ಹಾಲಲ್ಲಿ ಜಾಸ್ತಿ ಇದೆ.
ಹೌದು, ಎಮ್ಮೆ ಹಾಲಿದೆ. ಅದರಿಂದ ಯಾರೂ ಅದ್ರ ಬಗ್ಗೆ ಎಮ್ಮೆ ಹಾಲು ಕುಡಿದ್ರಿಂದ ಮಂದ ಅನ್ನೋ ವಿಚಾರ ಅದು ತಪ್ಪು ಕಲ್ಪನೆ.
ಹೆದರೋದ ಅಗತ್ಯ ಓಕೆ ರಘು, ನೀವೇನು ಹೇಳ್ತೀರಾ ಇದು ನಿಜಕ್ಕೂ? ಯಾಕಂದ್ರೆ ಸಾಕಷ್ಟು ಜನ ಹಂಗೆ ಅನ್ಕೊಂಡ್ಬಿಟ್ಟಿದ್ದಾರೆ.
ಹೌದು ಹೌದು. ಅಲ್ಲ, ಇನ್ನೊಂದು ಏನಾಗುತ್ತೆ, ಇದು ಒಂದು ಈ ಆಹಾರದಲ್ಲಿ ಒಂದು ಸಿಂಬಾಲಿಸಮ್ ಅಂತಿದೆ. ಈಗ ವಾಲ್ನಟ್ ಇದೆ, ಆ ವಾಲ್ನಟ್ ಒಳಗಡೆ ತೆಗೆದ್ರೆ ಬ್ರೈನ್ ಥರನೇ ಇದೆ, ಅದು ತಿಂದರೆ ಬ್ರೈನ್ಗೆ ಒಳ್ಳೇದು ಅಂತ ಒಂದು ಥರ ಅಸೋಸಿಯೇಷನ್ನು ಕರೆಕ್ಟು. ಯಾಕಂದರೆ ಅದರಲ್ಲಿ 17% ಒಮೆಗಾ 3 ಅಂತ ಒಂದು ಎಣ್ಣೆ ಅಂಶ ಇದೆ, ಅದು ಬ್ರೈನಲ್ಲೂ ಇದೆ, ಆ ಸಂಬಂಧ ಇದೆ. ಮತ್ತು ಒಂದು ಪ್ರಾಣಿಯನ್ನು ನೋಡುವಾಗ ಅದರ ಲೆಥಾರ್ಜಿ, ಅದರ ಇನರ್ಷಿಯಾ ಜಾಸ್ತಿ ಇದೆ ಅದಕ್ಕೆ. ಆ ಗುಣ ನಮಗೆ ದ್ರವ್ಯ ಗುಣ ಅಂತ, ಆ ಗುಣವನ್ನು ನಾವು ನೋಡಿದ್ರೆ ಗೊತ್ತಾಗ್ತದೆ, ಚುರುಕಿದೆಯಾ ಅದು, ಮಂದವಾಗಿದೆಯಾ, ಆ ಗುಣ ಅದರ ಉತ್ಪನ್ನಗಳಲ್ಲಿ ಬರ್ತದಾ ಅಂತಕ್ಕಂಥದ್ದು ಒಂದು ಕಾಮನ್ ಸೆನ್ಸಿಕಲ್ ಒಂದು ಕ್ವೆಶನ್ಸ್ ಬರುತ್ತೆ, ಅದೇನು ತಪ್ಪಿಲ್ಲ.
ಓಕೆ ಓಕೆ
ಆದರೆ ಒಂದಿದೆ, ಜಗತ್ತಿನಲ್ಲಿ ಎಮ್ಮೆ ಹಾಲು ಕುಡಿಯೋರು ಭಾರತೀಯರೇ.
ಓಕೆ, ಇನ್ಯಾವುದೇ ಜೋರು ಕುಡಿಯಲ್ಲ, ಅದೇ ಇಂಡಿಯನ್ ಮಿಲ್ಕ್ ಅಂತಲೇ ಹೇಳ್ತಾರೆ ಅದಕ್ಕೆ.
ಕಾಂಬೋಡಿಯಾ, ಥೈಲ್ಯಾಂಡಲ್ಲಿ ಬಿಟ್ಟರೆ ಇಂಡಿಯನ್ ಮಿಲ್ಕ್. ಅದಕ್ಕೋಸ್ಕರ ಏನಾಯಿತು, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಅವರು ಎಮ್ಮೆ ಹಾಲನ್ನು ಹಾಲಲ್ಲ ಅಂದ್ಬಿಟ್ರು.
ಹಾಲು
ಹಾಂ,
ಆಗ ನಾವು ಜಗತ್ತಿನಲ್ಲಿ ಹೋರಾಟ ಮಾಡಬೇಕಾಯ್ತು, ಎಮ್ಮೆ ಹಾಲು ಹಾಲೇ ಅಂತ ಹೇಳ್ಬಿಟ್ಟು ಪ್ರೂವ್ ಮಾಡಬೇಕಾಯ್ತು.
ಓಕೆ,
ಇದನ್ನು ಮಾಡಿಬಿಟ್ಟು ನಾವು ಅದನ್ನು ರಿಜಿಸ್ಟರ್ ಮಾಡಬೇಕಾಯ್ತು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನಲ್ಲಿ. ಭಾರತದಲ್ಲಿ ಒಂದು ಹೇಳ್ತೇವೆ ನಾವು, ಹಸುವನ್ನು ಪೂಜೆ ಮಾಡಿದ್ರು 55% ಹೆಚ್ಚು ನೀರು ಹಾಲು ಬರೋದು ಎಮ್ಮೆಯಿಂದಲೇ.
ಎಮ್ಮೆಯಿಂದ.
ಭಾರತದಲ್ಲಿ ಏನು ಆಪರೇಷನ್ ಫ್ಲಡ್ ಅಂತ ಆಯ್ತಲ್ಲ, ಅದಕ್ಕೆ ಎಮ್ಮೆ ಹೆಚ್ಚು ಕಾರಣ, ಹಸುವಿಗಿಂತ ಎಮ್ಮೆ ಹೆಚ್ಚು ಕಾರಣ.
ಓಕೆ,
ಆದರೆ ಈ ನ್ಯೂಟ್ರಿಷನ್ ಇದೇನಿದೆ ಒಂದು ಸಿಂಬಾಲಿಕ್ ಇದರಿಂದ, ಈಗ ಕುರಿ 24 ಗಂಟೆ ಒಂದು ದಿನಕ್ಕೆ ನಡೆಯುತ್ತೆ, ಅದು ಎಲ್ಲೆಲ್ಲೋ ಹೋಗುತ್ತೆ, ಏನೇನೋ ಮಾಡುತ್ತೆ, ಅನೇಕ ಹುಲ್ಲುಗಳು.
ಕುರಿಯ ಬಗ್ಗೆ ಕೂಡ ನಾವು ನೆಕ್ಸ್ಟ್ ಮುಂದೆ ನೆಕ್ಸ್ಟ್ ಮಾತಾಡೋದಿದ್ದೀವಿ.
ಹೌದಾ? ಆಯ್ತು, ನಾನು ಆಗಲೇ ಕುರಿ ಮೇಯಿಸ್ಕೊಂಡು ಹೋಗೋದಕ್ಕೆ.
ಓಕೆ ಓಕೆ ಗಿರಿಧರ್ ಕೆಜಿ ಅವರೇ, ಸೊ ಈಗ ನಿಜ ಆಯುರ್ವೇದದಲ್ಲಿ ಏನಾದರೂ ಉಲ್ಲೇಖ ಇದೆ ಅಂದರೆ ನಿಮ್ಮ ಆಯುರ್ವೇದ ಪ್ರತಿಯೊಂದಕ್ಕೊಂದು ರೀಸನ್ ಕೊಟ್ಟಿರ್ತಾರೆ, ಈ ಹಾಲು ಕುಡಿದ್ರೆ ಹಿಂಗಾಗತ್ತೆ ಅಂತೇಳಿ, ಅದು ಎಮ್ಮೆ ಹಾಲು ಕುಡಿದ್ರೆ ಈ ಥರ ಮಂದ ಆಗ್ತಾರೆ, ಈ ಥರದ್ದು ಏನಾದರೂ
ಆಯಿತು ಆಯಿತು.
ಅಲ್ಲ, ಮಂದ ಅಂತ ಹೇಳಲಿಕ್ಕೆ ಬಹುಶಃ ಅದು ಏನು ಕಾರಣ ಇರ್ಬೋದು ಅಂದರೆ, ಆಯುರ್ವೇದದಲ್ಲಿ ಈ ಎಮ್ಮೆ ಹಾಲು ಕುಡಿದ್ರೆ ನಿದ್ರಾಜನಕ ಅಂತ ಹೇಳಿದ್ದಾರೆ.
ಇದೆ? ಓಕೆ,
ಅಂದರೆ ನಿದ್ರೆ ಚೆನ್ನಾಗಿ ಬರಲಿಕ್ಕೆ ಎಮ್ಮೆ ಹಾಲು ತುಂಬ ಶ್ರೇಷ್ಠವಾದ್ದು ಅಂತ.
ಮೇ ಬಿ ಈ ರೀಸನ್ ಹಂಗೆ ಹೇಳಿರ್ಬೋದು ಅಂತೇಳಿ.
ಆದ್ದರಿಂದ ಅದನ್ನು ಕುಡಿದ ತಕ್ಷಣ ನಿದ್ರೆ ತುಂಬ ಚೆನ್ನಾಗಿ ಬರಲಿಕ್ಕೆ ಅನುಕೂಲ ಮಾಡೋದ್ರಿಂದಾಗಿ ಅದು ಜಡತ್ವ ಏನೋ ಉಂಟು ಮಾಡ್ತದೆ ಅಂತ ಹಾಗೇನೋ ಜನರು ಒಂದು, ಹೌದು, ಆದ್ದರಿಂದ ಆ ರೀತಿಯಲ್ಲಿ ತಪ್ಪರ್ಥ ಮಾಡ್ಕೊಂಡಿರ್ಬೋದು.
ಅಂದರೆ ಒಂದು ಸಣ್ಣ ಕಿಕ್ ಕೊಡ್ದಂಗೆ ಆಗುತ್ತೆ ಒಂಥರ. ಓಕೆ, ಅಲ್ಲ ಬಟ್ ನಿಜನ ಅದು ಎಮ್ಮೆ ಹಾಲು ಕುಡಿದ್ರೆ ನಿದ್ದೆ ಬರೋದು ನಿಜನ ಅದು?
ಆದರೆ ಅದು ಲೇಸಿನೆಸ್ ಅದರಿಂದ ಬರ್ತದೆ ಅಂತ ಆಯುರ್ವೇದದಲ್ಲಿ ಹೇಳಿಲ್ಲ. ಕುಡಿದ್ರೆ ನಿದ್ರೆ ಬರುವಂಥದ್ದು ಹೌದು, ಆಯುರ್ವೇದದಲ್ಲಿ ಹೇಳಿರುವಂಥ ಪ್ರತಿ
ಹ್ಞೂ
ಅಲ್ಲಿ ಏನಂದರೆ ನಾನು ಅದಕ್ಕೊಂದು ಹೇಳ್ಬಿಟ್ಟು ಅಲ್ಲಿ ಬೀಟಾ ಕೇಸಿನ್ ಅಂತ ಅದು ಹೈಡ್ರೋಜ ಬಯೋ ಆಕ್ಟಿವ್ ಪೆಪ್ಟೈಡ್ಸ್ ಅಂತ ಬರ್ತದೆ.
ತತ್ವಗಳು ಕೂಡ
That's called opioid bioactive peptides ಅಂದರೆ ನಿದ್ದೆ ಬರೋಂಥ ಅಂಶಗಳು.
ಓಕೆ,
ಸೊ ಅದನ್ನ ಜಾಸ್ತಿ ಇರೋದ್ರಿಂದ ನಿದ್ದೆ ಬರೋಂಥ
ನಿದ್ರಾಜನಕ
ಹಾಂ,
ಅಂಶಗಳು ಇದೆ ಅಂತ.
ಅದೊಂದು. ಮತ್ತೊಂದು ಡೈಜೆಷನ್ ಪವರ್ ತುಂಬ ಸ್ಟ್ರಾಂಗ್ ಇದ್ದರೆ, ಕೆಲವರಿಗೆ ಆಗಾಗ ಹಸಿವೆ ಆಗ್ತಾ ಇರ್ತದೆ, Food ಆಗಾಗ ತಿನ್ನಬೇಕು ಅಂತ ಅನ್ನಿಸ್ತಾ ಇರ್ತದೆ, ಹಾಗಿರುವವರು ಈ ಎಮ್ಮೆ ಹಾಲನ್ನು ಕುಡಿದ್ರೆ ಅಂತ ಡೈಜೆಷನ್ ಪವರನ್ನು ಕಡಿಮೆ ಮಾಡುವಂಥ ಒಂದು ಶಕ್ತಿ ಎಮ್ಮೆ ಹಾಲಿಗಿದೆ.
ಓಕೆ,
ಆದ್ದರಿಂದ ಕೂಡ ಅದೇನೋ ಜಡತ್ವವನ್ನು ಉಂಟು ಮಾಡ್ತದೆ, ಜೀರ್ಣಶಕ್ತಿಯನ್ನು ನಿಧಾನ ಮಾಡ್ತದೆ.
ಹ್ಞೂ ಹ್ಞೂ
ಅಭಿಷಂಧಿ ಗುಣ ಅಂತ ಇನ್ನೊಂದು ಹೇಳಿದ್ದಾರೆ, ಅಂದರೆ ಬಾಡಿ ಚಾನಲ್ಸನ್ನು ಬ್ಲಾಕ್ ಮಾಡುವಂಥ ಗುಣ ಕೂಡ ಇದಕ್ಕಿದೆ ಅಂತ. ಅದೇ ರೀತಿಯಲ್ಲಿ ಸಾಕಷ್ಟು ಒಳ್ಳೆಯ ಗುಣಗಳು ಕೂಡ ಇದಕ್ಕಿದೆ. ಅಂದರೆ ಶುಕ್ರಲ ಅಂತ ಹೇಳಿದ್ದಾರೆ, ಸೆಮೆನ್ ಕ್ವಾಂಟಿಟಿ ಜಾಸ್ತಿ ಆಗಲಿಕ್ಕೆ ಅಥವಾ ಕ್ವಾಲಿಟಿ ವೈಸ್ ಇಂಪ್ರೂವ್ ಆಗಲಿಕ್ಕೆ ಎಮ್ಮೆ ಹಾಲು ಅತ್ಯಂತ ಉತ್ತಮ ಔಷಧ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ
ಅದೇ ರೀತಿಯಲ್ಲಿ ನಮ್ಮ ಶೀತಲ ಗುಣ, ಅಂದರೆ ಎಷ್ಟು ಸೆಕೆಗಾಲದಲ್ಲಿ ನಮಗೆ ತುಂಬ ಮೈ ದಾಹ ಇರ್ತದೆ ಅಥವಾ ಏನೋ ಪ್ರಾಬ್ಲಮ್, ತುಂಬ ಬಿಸಿ ಫೀಲ್ ಮಾಡ್ತಾ ಇರ್ತೇವೆ ಸೆಕೆಗಾಲದಲ್ಲಿ ಮುಖ್ಯವಾಗಿ, ಆ ಟೈಮ್ನಲ್ಲಿ ಎಮ್ಮೆ ಹಾಲು ಕುಡಿದ್ರೆ ಅದು ತುಂಬ ಶೀತಲವಾದ್ದು, ಅದು ಕೂಲಿಂಗ್ ಇಫೆಕ್ಟ್ ಜಾಸ್ತಿ ಇರ್ತದೆ ಅಂತ.
ಚಳಿ, ತಂಪನ್ನು ಉಂಟು ಮಾಡೋ ದೇಹಕ್ಕೆ.
ಈ ದನದ ಹಾಲಿಂದಲೂ ಕೂಲಿಂಗ್ ಇಫೆಕ್ಟ್ ಜಾಸ್ತಿ ಇರುವಂಥದ್ದು ಎಮ್ಮೆ ಹಾಲಿಗೆ ಅಂತ ಆಯುರ್ವೇದ ಹೇಳೋದು.
ಹ್ಞೂ ಹ್ಞೂ ಹ್ಞೂ
ಹೀಗೆ ಜೀರ್ಣಕ್ಕೆ ಸ್ವಲ್ಪ ಕಷ್ಟ ಆದರೂ ಕೂಡ ನಿದ್ರೆ ಬರೆಸುವಂಥದ್ದು ಅಥವಾ ಇಂಥ ಕೆಲವು ಬೆನಿಫಿಟ್ಸ್ ಇರೋದ್ರಿಂದಾಗಿ ಅದರ ಕ್ವಾಲಿಟೀಸನ್ನು ಕೂಡ ಆಯುರ್ವೇದ ಒಪ್ಕೊಂಡು ಅದನ್ನು ಅನುಷ್ಠಾನ ಮಾಡಬೇಕು ಅಂತ ಹೇಳಿದ ಹೊರತು ಎಮ್ಮೆ ಹಾಲಿನಿಂದ ಜಡತ್ವ ಬರ್ತದೆ ಅಂತ ಎಲ್ಲಿ ಕೂಡ ಹೇಳಿಲ್ಲ.
ದೇಹ ತಂಪು ಮಾಡುತ್ತೆ. ಓಕೆ.
ಒಂದು ಇನ್ನೊಂದು ಇರ್ಬೋದು, ಯಮರಾಜನಿಗೆ ಇದು ವಾಹನವಾಗಿರೋದ್ರಿಂದ ಅದರಿಂದ ಅದಕ್ಕೋಸ್ಕರ ಏನೋ ಒಂದು ಭಯ.
ಹಾಂ, ಅಲ್ಲ, ಬಟ್ ಇದ್ರ ಜೊತೆಗೆ ಏನಂದರೆ ಹಸುವಿನ ಹಾಲಿನ ಬಗ್ಗೆ ನೋಡಿ, ಹಸುವಿನ ಹಾಲಿನ ಬಗ್ಗೆ ಆಯುರ್ವೇದದಲ್ಲಿ ಏನು ಹೇಳಿದ್ದಾರೆ?
ಈ ಬೇರೆ ಬೇರೆ ಪ್ರಾಣಿಗಳ ಹಾಲನ್ನು ಹೇಳ್ತಾ ಹೋಗುವಾಗ ಹಸುವಿನ ಹಾಲು ಅತ್ಯಂತ ಶ್ರೇಷ್ಠವಾದ್ದು ಅಂತ ಆಯುರ್ವೇದ ಹೇಳುವಂಥದ್ದು.
ಏನಾದರೂ ರೀಸನ್ ಇದೆ ಆಯುರ್ವೇದ ಯಾಕೆ ಯಾಕೆ?
ಅದಕ್ಕಾಗಿ ಅದರ ಗುಣಗಳು ಈ ಓಜಸ್ಸು ಅಂತ ಇದೆ. ಅಂದರೆ ಬಾಡಿಯ ರೆಸಿಸ್ಟೆನ್ಸ್ ಪವರಿಗೆ ಆಯುರ್ವೇದದಲ್ಲಿ ಓಜಸ್ಸು ಅಂತ ಹೇಳೋದು. ಈ 7 ಸಪ್ತ ಧಾತುಗಳು ಅಂತ ಹೇಳಿದ್ದಾರೆ, ಬಾಡಿಯ 7 ಟಿಶ್ಯೂಗಳು.
ಹಾಂ
ಆ 7 ಟಿಶ್ಯೂಗಳ ಸಾರ ರೂಪದಲ್ಲಿರುವಂಥದ್ದು ಓಜಸ್ಸು, ಅಂದರೆ ಬಾಡಿಯ ಇಮ್ಯುನಿಟಿಯ ಸಂಕೇತ ಅದು. ಆ ಓಜಸ್ಸಿಗೆ ಕೆಲವೊಂದಷ್ಟು ಪ್ರಾಪರ್ಟಿಗಳನ್ನು ಹೇಳಿದ್ದಾರೆ, ಗುಣಗಳು, ಇಂತಿಂಥ ಗುಣಗಳಿರಬೇಕು ಅಂತ 10 ಗುಣಗಳನ್ನು ಹೇಳಿದ್ದಾರೆ.
ಹಾಂ, ಓಕೆ.
ಆ 10 ಗುಣಗಳು ಕೂಡ ಗೋವಿನ ಹಾಲಿನಲ್ಲಿದೆ.
ಹ್ಞೂ ಹ್ಞೂ
ಅಂದರೆ ಮಧುರ ಆಗಿರ್ತದೆ, ಅದರ ಟೇಸ್ಟ್ನಿಂದ ಹಿಡಿದು ಅದರ ಡೈಜೆಷನ್ ಪವರಿಗೆ, ಡೈಜೆಷನ್ಗೆ ಅದು ಗುರು ಆಗಿರುತ್ತೆ, ಹೆವಿ ಇರ್ತದೆ.
ಟೇಸ್ಟು.
ಅದೇ ರೀತಿಯಲ್ಲಿ ಬೇರೆ ಬೇರೆ ದೇಹದಲ್ಲಿ ಮಾಡುವಂಥ ಆ್ಯಕ್ಷನ್ಸ್ ಅದು, ಇದೆಲ್ಲವನ್ನು ಕನ್ಸಿಡರ್ ಮಾಡಿಕೊಂಡು ಜೀವನಂ ಅಂತ ಹೇಳಿದ್ದಾರೆ. ಜೀವನೀಯಾನಂ ಶ್ರೇಷ್ಠಂ ಅಂತ. ಅಂದರೆ ಈ ಲೈಫ್ ಸ್ಪ್ಯಾನನ್ನು ಇನ್ಕ್ರೀಸ್ ಮಾಡಲಿಕ್ಕೆ ಅತ್ಯಂತ ಶ್ರೇಷ್ಠವಾದ ಯಾವುದು ಅಂತ ಹೇಳಿದರೆ ಹಸುವಿನ ಹಾಲು ಅಂತ ಆಯುರ್ವೇದ ಹೇಳ್ತದೆ.
ಓಕೆ.
ಇದಲ್ಲದೆ ರಸಾಯನ ಡ್ರಗ್ ಕೂಡ ಹೌದು ಅಂತ. ಅಂದರೆ ರಸಾಯನ ಅಂತ ಹೇಳಿದರೆ ನಮ್ಮ ಏಜಿಂಗ್ ಪ್ರೊಸೆಸನ್ನು ಸ್ಲೋ ಮಾಡುವಂಥದ್ದು, ವಯಸ್ತಾಪನ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ.
ಹಾಂ ಹಾಂ
ಆ ಆ್ಯಂಟಿ ಆಕ್ಸಿಡೆಂಟ್ ಕಾನ್ಸೆಪ್ಟ್ ಹೈಯೆಸ್ಟ್ ಇರುವಂಥದ್ದು ಈ ಹಸುವಿನ ಹಾಲಿನಲ್ಲಿ ಅಂತ ಆಯುರ್ವೇದ ಹೇಳೋದು. ಹೀಗೆ ಈ ಎಲ್ಲ ಕಾರಣಗಳಿಂದಾಗಿ ಮತ್ತು ಔಷಧ ರೀತಿಯಲ್ಲಿ ಅನೇಕ ರೋಗಗಳಲ್ಲಿ, ಮನೋರೋಗದಲ್ಲಿ ಆಯುರ್ವೇದದಲ್ಲಿ ಅದನ್ನು ಬಳಸ್ತಾರೆ, ಮೂರ್ಛಾ ರೋಗಗಳಲ್ಲಿ ಅಂದರೆ ಎಪಿಲೆಪ್ಸಿ ಇತ್ಯಾದಿ ತೊಂದರೆಗಳಲ್ಲಿ, ಭ್ರಮ ಗಿಡ್ಡಿನೆಸ್ ಜಾಸ್ತಿ ಇದ್ದಾಗ, ಪೈಲ್ಸ್ ಇದ್ದಾಗಂತೂ ಈ ಹಸುವಿನ ಹಾಲು ಅಂತ ಹೇಳುವಂಥದ್ದು ರಾಮಬಾಣ.
ಹ್ಞೂ ಹ್ಞೂ ಪೈಲ್ಸ್ಗೆ.
ತುಂಬ ಬ್ಲೀಡಿಂಗ್ ಆಗ್ತಾ ಇದ್ದಾಗ ಒಬ್ಬ ವ್ಯಕ್ತಿ ಒಂದು 2-3 ಗ್ಲಾಸ್ ಹಾಲನ್ನು ತಗೊಂಡ್ರೆ ಮರುದಿವಸ ಬ್ಲೀಡಿಂಗ್ ಸ್ಟಾಪ್ ಆಗ್ತದೆ.
ಹಾಂ ಹಾಂ, ಅಂದರೆ ಹಸುವಿನ ಹಾಲನ್ನ ಅಂದರೆ ನೀರು ಹಾಕದೇ ಇರೋದು.
ಹಸುವಿನ ಹಾಲನ್ನು ನೇರವಾಗಿ ಹಸುವಿನ ಹಾಲನ್ನು ಕುದಿಸಿ
ಇಲ್ಲ, ಅದನ್ನು ಎಮ್ಮೆ ಹಾಲು ಕುಡಿದ್ರೂ ಆಗ್ತದೆ ಅಲ್ಲೇನು.
ಹ್ಞೂ
ಎಮ್ಮೆ ಹಾಲು ಕುಡಿದ್ರೂ ಆಗ್ತದೆ. ಬಟ್ ಈ ಹಸುವಿನ ಹಾಲಿಗೆ ಜಾಸ್ತಿ ಪ್ರಾಪರ್ಟಿ ಇದೆ ಅಂತ, ಮೆಡಿಸಿನಲ್ ಪ್ರಾಪರ್ಟಿ ಜಾಸ್ತಿ ಇರುವಂಥದ್ದು.
ಓಕೆ
ಇದಲ್ಲದೆ ಹೃದ್ರೋಗಗಳಲ್ಲಿ ಕೂಡ ಆಯುರ್ವೇದ ಪ್ರಕಾರ ಇದನ್ನು ಜಾಸ್ತಿ ಉಪಯೋಗಿಸಬೇಕು ಅಂತ ಹೇಳಿದ್ದಾರೆ ಹಸುವಿನ ಹಾಲನ್ನು.
ಓಕೆ.
ಸಾಮಾನ್ಯವಾಗಿ ಹೃದ್ರೋಗ ಇದೆ ಅಂತ ಆದ ತಕ್ಷಣ ಅದರಲ್ಲಿ ಫ್ಯಾಟ್ ಇದೆ ಅಂತ ಹೆದರ್ಕೊಂಡು ತಗೊಳ್ಳದೇ ಇರುವವರು ಜಾಸ್ತಿ.
ಓಕೆ.
ಆದರೆ ನಮ್ಮ ಕಣ್ಮುಂದೆ ಇರುವ ಸತ್ಯ ಏನು ಅಂತ ಹೇಳಿದರೆ, ಆಫ್ರಿಕಾದಲ್ಲಿ ಮಸಾಯಿ ಜನಾಂಗ ಅಂತ ಇದ್ದಾರೆ. ಅವರು ಹಸುವಿನ ಹಾಲನ್ನು ಸಾಕಷ್ಟು ಬಳಸ್ಕೊಳ್ಳುವಂಥವ್ರು, ಅವರ ಮೈನ್ Food ಅದು. ಅವರಲ್ಲಿ ಹೃದ್ರೋಗವೇ ಇಲ್ಲ ಅಂತ ಹೇಳೋದು.
ಓಕೆ,
ಅಂದರೆ ಹಸುವಿನ ಹಾಲು ಬಳಸಿದ ತಕ್ಷಣ ಹೃದ್ರೋಗ ಬರ್ತದೆ ಅಂತ ತಿಳ್ಕೊಳ್ಳೋದು ತಪ್ಪು.
ತಪ್ಪು ಅಂತ ಹೇಳಿ.
ಅದನ್ನು ಕ್ಯೂರ್ ಮಾಡಲಿಕ್ಕೆ ಆಯುರ್ವೇದದಲ್ಲಿ ಸಾಕಷ್ಟು ಔಷಧಗಳಲ್ಲಿ ಈ ಹಸುವಿನ ಹಾಲನ್ನು ಬಳಸ್ಕೊಳ್ತದೆ. ಅದಲ್ಲದೆ ಡೈಜೆಷನ್ಗೆ ಸಂಬಂಧಪಟ್ಟ ಗೃಹಿಣಿ ರೋಗ ಅಂತ ಇದೆ, ಇರಿಟೇಬಲ್ ಬೌಲ್ ಸಿಂಡ್ರೋಮ್ ಇದ್ದಾಗ ಕೂಡ ಈ ಹಸುವಿನ ಹಾಲನ್ನು ಉಪಯೋಗಿಸಿಕೊಂಡು ಆಯುರ್ವೇದವನ್ನು ಕ್ಯೂರ್ ಮಾಡಲಿಕ್ಕೆ ಪ್ರಯತ್ನ ಮಾಡ್ತದೆ. ರಕ್ತಹೀನತೆ ಇದ್ದರೆ, ತುಂಬ ದಿವಸದಿಂದ ಜ್ವರ ಇದ್ದಾಗ, ಜೀರ್ಣ ಜ್ವರ ಅಂತ ಹೇಳೋದು, ಕೆಲವರಿಗೆ 10-15 ದಿವಸಗಳಿಂದ ಜ್ವರ ಇದ್ದು ಒದ್ದಾಡ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಹಸುವಿನ ಹಾಲು ಅದನ್ನು ಕೂಡ ಕಡಿಮೆ ಮಾಡುವಂಥ ಶಕ್ತಿ ಇದೆ.
ಓಕೆ.
ಟ್ಯೂಬರ್ಕ್ಲೋಸಿಸ್ನಲ್ಲಿ ಒಂದು ಶ್ರೇಷ್ಠ ಔಷಧ ಅಂತ ಹೇಳ್ತಾರೆ ಈ ಹಸುವಿನ ಹಾಲು.
ಆಲ್ಮೋಸ್ಟ್ ಎಲ್ಲದಕ್ಕೂ ಕೂಡ ರಾಮಬಾಣ ಇದೆ ಹಸುವಿನ ಹಾಲು.
ಅನೇಕ ಕಾಯಿಲೆಗಳಲ್ಲಿ, ಅಂದರೆ ಕೇವಲ ಒಂದೆರಡು ಕಾಯಿಲೆಗಳು ಅಂತಲ್ಲ. ಇದಲ್ಲದೆ ಸ್ತ್ರೀಯರಲ್ಲಿ ಯೋನಿಗೆ ವೆಜೈನಕ್ಕೆ ಸಂಬಂಧಪಟ್ಟ ಬೇರೆ ಬೇರೆ ಕಾಯಿಲೆಗಳಲ್ಲಿ ಕೂಡ ಇದನ್ನು ಆಯುರ್ವೇದದಲ್ಲಿ ಬಳಸ್ತದೆ.
ಓಕೆ.
ಬ್ರಾಂಕಿಯಲ್ ಆಸ್ಮಾ, ಸಾಮಾನ್ಯ ವಾತ ಡಾಮಿನೆಂಟ್ ಆಗಿದ್ದುಕೊಂಡು ಬ್ರಾಂಕಿಯಲ್ ಆಸ್ಮಾ ಇದ್ದಾಗ ಅದನ್ನು ಕಡಿಮೆ ಮಾಡ್ತದೆ. ವಾತ ಡಾಮಿನೆಂಟ್ ಆಗಿರುವ ಕಾಫನ್ನು ಕೂಡ ಕಡಿಮೆ ಮಾಡ್ತದೆ. ಆಮೇಲೆ ಯುರಿನ್ ಪಾಸ್ ಮಾಡಲಿಕ್ಕೆ ಡಿಫಿಕಲ್ಟಿ ಇದ್ದಾಗ ಅದು ಪ್ರೋಸ್ಟೇಟ್ ಎನ್ಲಾರ್ಜ್ಮೆಂಟಿಂದ ಬಂದಿರ್ಬೋದು ಅಥವಾ ಬ್ಲ್ಯಾಡರ್ಗೆ ಸಂಬಂಧಪಟ್ಟ ಪ್ರಾಬ್ಲಮಿಂದ ಬಂದಿರ್ಬೋದು, ಇದನ್ನು ಕೂಡ ಕಡಿಮೆ ಮಾಡುವ ಗುಣ ಇದಕ್ಕಿದೆ. ಆಮೇಲೆ ಬ್ಲ್ಯಾಡರ್ಗೆ ಸಂಬಂಧಪಟ್ಟ ಬಸ್ತಿ ರೋಗಗಳು ಅಂತ ಹೇಳೋದು, ಯೂರಿನರಿ ಬ್ಲ್ಯಾಡರ್ಗೆ ಸಂಬಂಧಪಟ್ಟ ಅನೇಕ ರೋಗಗಳಲ್ಲಿ ಈ ಹಾಲನ್ನು ಬಳಸ್ತದೆ. ಹೀಗೆ ಅನೇಕ ರೋಗಗಳಲ್ಲಿ ಈ ಹಸುವಿನ ಹಾಲು ಶ್ರೇಷ್ಠವಾಗಿ ಬಳಸಲ್ಪಡುವುದರಿಂದಾಗಿ ಅದು ಅತ್ಯಂತ ಶ್ರೇಷ್ಠವಾದ್ದು. ಜೀವನೀಯಾನಾಂ ಶ್ರೇಷ್ಠಂ ಅಂತ ಹೇಳಿರೋದು ಅತ್ಯಂತ ಸೂಕ್ತವಾದಂಥ ಒಂದು ವಿಚಾರ.
ಈಗ ನೀವು ಹೇಳಿದ್ರೆ ಹಸುವಿಗೆ ಹಾಲಿಗೆ ಹೋಲಿಸಿದ್ರೆ ಎಮ್ಮೆ ಹಾಲು ಸ್ವಲ್ಪ ಕ್ವಾಲಿಟಿಯಲ್ಲಿ ಜಾಸ್ತಿನೇ ಇದೆ ಅಂತೇಳಿ.
ಕ್ವಾಲಿಟಿಯಲ್ಲಿ ಜಾಸ್ತಿ ಅಂತಲ್ಲ,
ಹಾಂ,
ಪೌಷ್ಟಿಕಾಂಶ
ಕ್ವಾಲಿಟಿಯಲ್ಲಿ ಅಂದರೆ ಅದು ಪೌಷ್ಟಿಕಾಂಶಗಳು ಇದ್ದರೂ ಕೂಡ ಅದು ಬೃಂಹಣ ಆ್ಯಕ್ಷನ್ ಅಷ್ಟೇ, ಅದು ಧಾತು ಪೋಷಣೆ ಮಾತ್ರ ಮಾಡ್ತದೆ.
ಪೌಷ್ಟಿಕಾಂಶದಲ್ಲಿ. ಓಕೆ ಓಕೆ,
ಆದರೆ ರೋಗಗಳಿಗೆ ಸಂಬಂಧಪಟ್ಟಾಗೆ ಹಸುವಿನ ಹಾಲು ಶ್ರೇಷ್ಠವಾದ್ದು.
ಶ್ರೇಷ್ಠ ಅಂತೇಳಿ. ಸೊ ಇನ್ನೊಂದು ಪ್ರಶ್ನೆ ರಘುವರೇ, ಈಗ ಹಸು ಈಗ ಬೆಂಗಳೂರು ಸಿಟಿ ಇರ್ಬೋದು ಅಥವಾ ಬೇರೆ ಬೇರೆ ಸಿಟಿಗಳಲ್ಲಿ ಏನು ಗೊತ್ತಿಲ್ಲ, ಪ್ಲಾಸ್ಟಿಕ್ ತಿನ್ನತ್ತವೆ, ಪೇಪರ್ ತಿಂತವೆ, ಈ ಥರದ್ದೇನೋ ಪ್ಯೂರ್ Food ಅಥವಾ ಪ್ಯೂರ್ ಫಾಡರ್ ಅಂತ ಏನೂ ತಿನ್ನೋದಿಲ್ಲ ಅವು. ಸೊ ಈ ಥರ ಕಲಬೆರಕೆ ಆಹಾರ ತಿಂದಾಗ ಅದೇನಾದರೂ ಆ ಹಸುವಿನ ಹಾಲಿನಲ್ಲಿ ಏನಾದರೂ ಎಫೆಕ್ಟ್ ಆಗುತ್ತಾ ಅದು?
ಹೌದು ಹೌದು, ಕರೆಕ್ಟ್. ಈ ಚರಕ ಸುಶ್ರುತನ ಕಾಲದಲ್ಲಿ ಇವತ್ತಿನ ಡೈರಿ ಫಾರ್ಮ್ ಇರಲಿಲ್ಲ.
ಓಕೆ,
ಅವತ್ತು ಕಾಡಿಗೆ ಹೋಗಿ ಮೇಯ್ತ್ಕೊಳ್ತಿದ್ದು, ಕಾಡಿತ್ತು, ಇದಿತ್ತು, ಆ ಅನೇಕ ಥರದ ಹಣ್ಣು ಹುಲ್ಲು ಸೊಪ್ಪು ಎಲ್ಲ ಥರದ ತಿನ್ಕೊಂಡು ಬಂದು ಹಾಲು ಕೊಡ್ತಾ ಇತ್ತು.
ಮೇಯ್ಕೊಂಡು ಬರ್ತಾ ಇದ್ವು,
ಆ ಹಾಲನ್ನು ಈ ತಿಂದಂತೆ.
ನ್ಯಾಚುರಲ್ಲ ತಿಂತಿದ್ವು.
ಮೊನ್ನೆ ಯಾವುದೋ ಒಂದು ಡೈರಿ ಫಾರ್ಮ್ಗೆ ಹೋಗಿದ್ದೆ, ಅವ್ರು ಹೇಳಿದರು ಈ ಹಸು ಎಲ್ಲಿ ಎಲ್ಲಿ ಮೇಯಿಸ್ತೀರಾ ಅಂದರೆ ಎಲ್ಲೂ ಮೇಯಿಸಲ್ಲ ಅಂತ. ಮತ್ತೆ ಎಲ್ಲ ಇಲ್ಲ, ಇಲ್ಲೊಂದು ಶೆಡ್ ಇದೆ, ಇದನ್ನು ಕ್ಲೀನ್ ಮಾಡುವಾಗ ಅಲ್ಲಿ ಕಟ್ತೀವಿ, ಅಲ್ಲಿ ಕ್ಲೀನ್ ಮಾಡುವಾಗ ಇಲ್ಲಿ ಕಟ್ತೀವಿ ಅಂತ.
ಓಕೆ
ಸೊ ಅದು ಹಾಲು ಈ ಆಯುರ್ವೇದಕ್ಕೂ ಹಾಲಿಗೂ ಒಂದೇನಾ ಅನ್ನೋದು ನಾವು ನೋಡಬೇಕಾಗಿದೆ.
ಓಕೆ, ಒಂದೇ ಅಂತ ಅನ್ಬೋದು ಆ ಥರದಕ್ಕೆ.
ಅದಕ್ಕೆ ಇವರು ಸ್ವಾಮಿಯವ್ರಿಗೂ ಚೆನ್ನಾಗಿ ಗೊತ್ತಿದೆ, ಚರಕ ಸುಶ್ರುತರ ಕಾಲದಲ್ಲಿದ್ದದ್ದು ಬೇರೆ ವಿಧವಾದಂಥ ಅಂದರೆ ನಮ್ಮ ಸ್ವದೇಶಿ ತಳಿಗಳು, ಭಾರತೀಯ ತಳಿಗಳು ಮಾತ್ರ ಇದ್ದದ್ದು.
ಖಂಡಿತ.
ಅದಕ್ಕೆ ಬಾಸ್ ಇಂಡಿಕಸ್ ಅಂತ ಹೆಸರು ಅದಕ್ಕೆ.
ಓಕೆ,
ವೈಜ್ಞಾನಿಕವಾಗಿ ಕೂಡ ಅದು ಬೇರೆ. ಈಗ ನಾವು ಪಶು ಅಂತ ದನ ಅಂತ ಯಾವುದನ್ನು ಹೇಳ್ತೇವೆ,
ಅಲ್ಲ, ಬಟ್ ನಿಮ್ಮ ಆಯುರ್ವೇದ ಸ್ಪೆಸಿಫಿಕೇಶನ್ ತಗೊಳ್ಳೋದಾದ್ರೆ ಇವು ನೈಸರ್ಗಿಕವಾಗಿ ಹುಲ್ಲನ್ನ ಈ ಥರ ತಿನ್ಕೊಂಬಂದಿರೋ ಹಸುಗಳದ್ದೇ ಮಾತ್ರ, ಡೈರಿ ಹಸುಗಳಲ್ಲ.
ಭಾರತೀಯ ಖಂಡಿತವಾಗಿ ಡೈರಿ ಹಸುಗಳಲ್ಲ. ಯಾಕೆಂದರೆ ಅದರಲ್ಲಿ ಕೂಡ ಸ್ಪಷ್ಟವಾಗಿ ಆಯುರ್ವೇದದಲ್ಲಿ ಹೇಳಿದ್ದಾರೆ ಅಂತ
ಬಟ್ ಡೈರಿ ಹಾಲು ಕೂಡ ಅಲ್ಲ.
ಈಗಿನ ಹಸುಗಳ ಹಾಲೇ ಅಲ್ಲ ಅಂತ ನಾನು ಹೇಳ್ತಾ ಇರೋದು.
ಈಗಿನ ಡೈರಿ ಹಾಲಲ್ಲ.
ಅದಕ್ಕೋಸ್ಕರ ಈಗ ಹೇಳ್ತಾರೆ ಹಾಲು, ತಾಯಿ ಹಾಲು ಮುಖ್ಯ ಆದ್ರೆ ತಾಯಿ ಆಹಾರ ಇನ್ನೂ ಮುಖ್ಯ ಅಂತ.
ಓಕೆ.
ಸೊ ಹಸು ಮುಖ್ಯ ಆದ್ರೆ.